ಒಂದು ಪುಟ್ಟ ಹಳ್ಳಿಯಲ್ಲಿ ಕಾವ್ಯ ಮತ್ತು ರಮ್ಯಾ ಅಂತ ಇಬ್ರು ಅವಳಿ ಜೋಳಿ ಹೆಣ್ಮಕ್ಳಿರ್ತಾರೆ. ಅದರಲ್ಲಿ ಇಲ್ಲಿ ರಂಗೋಲಿ ಬಿಡಿಸ್ತಾ ಇರೋಳು ದೊಡ್ಡವಳು ಕಾವ್ಯ ಅಂತ. ದೊಡ್ಡ ಮಗಳು ಕಾವ್ಯ ಟ್ರೆಡಿಷನಲ್ ಆಗಿರ್ತಾಳೆ. ಹಾಯ್ ಫ್ರೆಂಡ್ಸ್, ನಮಸ್ತೆ. ನನ್ನ ಹೆಸರು ಕಾವ್ಯ. ಹೊಸ ಕಥೆಯೊಂದಿಗೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ದಯವಿಟ್ಟು ಸಪೋರ್ಟ್ ಮಾಡಿ. ಯಾರೆಲ್ಲ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ. ನಮ್ದು ಇನ್ನೊಂದು ಚಾನಲ್ ಇದೆ friends, M S N Bangalore cartoon ಅಂತ. ಅದು ನಮ್ಮ ಮೊದಲನೇ ಚಾನಲ್. ಆ ಚಾನಲ್ನ ಯಾರ್ಯಾರು ನೋಡ್ತಾ ಇಲ್ವೋ ದಯವಿಟ್ಟು ಆ ಚಾನಲ್ನು ಕೂಡ ನೋಡಿ. ಅದರಲ್ಲೂ ವಿಡಿಯೋಸ್ ಬರುತ್ತೆ, ಈ ಚಾನಲಲ್ಲೂ ವಿಡಿಯೋಸ್ ಬರುತ್ತೆ. ಬನ್ನಿ, ಇವತ್ತಿನ ವಿಡಿಯೋನ ಫಸ್ಟ್ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ದಯವಿಟ್ಟು ಸಪೋರ್ಟ್ ಮಾಡಿ. ಹಬ್ಬ ರಂಗೋಲಿ ಹಾಕಿದಂತೂ ಮುಗೀತು. ಎಷ್ಟು ಚೆನ್ನಾಗಿ ಬಂದಿದೆ ನಾನು ಹಾಕಿರೋ ರಂಗೋಲಿ. ಅಮ್ಮ ನೋಡಿದ್ರಂತೂ ತುಂಬಾ ಖುಷಿ ಪಡ್ತಾರೆ. ಅಮ್ಮ ನೋಡಮ್ಮ, ಎಷ್ಟು ಚೆನ್ನಾಗಿ ರಂಗೋಲಿ ಹಾಕಿದ್ದೀನಿ. ಹಾ ಕಾವ್ಯ, ತುಂಬಾ ಚೆನ್ನಾಗಿ ಹಾಕಿದ್ಯಾ. ನಿನಗೆ ಹೇಳ್ಬೇಕಾ ಹೇಳು, ರಂಗೋಲಿ ಹಾಕೋದ್ರಲ್ಲಿ ನೀನ್ ತುಂಬಾ ಎಕ್ಸ್ಪರ್ಟ್ ಅಲ್ವಾ? <laughs> ಜಾಣೆ ನನ್ ಮಗಳು. ಅಂದಾಗೆ ಈ ಆರತಿ ತಟ್ಟೆನ ಅಲ್ಲೇ ಬಿಟ್ಟು ಬಂದ್ಬಿಟ್ಟಿದ್ಯಲ್ಲಮ್ಮ. ತುಳಸಿ ಪೂಜೆ ಮಾಡೋದು ಡೈಲಿ ನೀನೇ ತಾನೇ? ಹೋ ಹೌದಲ್ವಾ ಅಮ್ಮ, ಮರ್ತು ಬಿಟ್ಟೆ, ಕುಡಿ ಅದನ್ನ. ಅಮ್ಮ ಎಲ್ಲಿ ಅಪ್ಪ ಮತ್ತೆ ರಮ್ಯಾ? ಹಾ ಇಲ್ಲೇ ಇದೆ, ತಡಿಯಮ್ಮ ಕರಿತೀನಿ. ರಮ್ಯಾ, ರಮ್ಯಾ ರೀ ಬನ್ನಿ. ಹಾ ಅಮ್ಮ ಬಂದೆ. ಸುಮ್ಮನೆ ಇರೋದಕ್ಕೆ ಬಿಡೋದಿಲ್ಲ ಅಲ್ವಾ, ಏನಕ್ಕಾದ್ರೂ ಕರಿತಾನೆ ಇರ್ತೀಯ ನನ್ನನ್ನ.
ಆಯ್ತಾಯ್ತು, ಕೋಪ ಮಾಡ್ಕೋಬೇಡ ನಡಿಯಮ್ಮ. ಅದೇನು ಕೇಳೋಣ ನಿಮ್ಮ ಅಮ್ಮನ್ನ.
ಇವರು ಕಾವ್ಯಾಳ ಅಮ್ಮ, ಅಪ್ಪ ಮತ್ತೆ ತಂಗಿ. ಅಮ್ಮನ ಹೆಸರು ಭಾರತಿ ಅಂತ, ಅಪ್ಪನ ಹೆಸರು ವಿಷ್ಣು, ತಂಗಿ ಹೆಸರು ಕಾವ್ಯ. ಅಮ್ಮ ಏನಮ್ಮ ನೀನು ಫ್ರೆಂಡ್ಸ್ ಜೊತೆ ಹೊರಗಡೆ ಹೋಗಿ ಬರೋಣ ಅಂತ ಅಂದ್ರೆ ಕರೀತಿಯಲ್ಲ, ನನ್ನ ಫ್ರೆಂಡ್ಸ್ ಎಲ್ಲ ನನಗೋಸ್ಕರ ಕಾಯ್ತಾ ಇದ್ದಾರೆ. ರಮ್ಯಾ, ಏನ್ ಬೆಳಿಗ್ಗೆ ಬೆಳಿಗ್ಗೆನೆ ಫ್ರೆಂಡ್ಸ್ ಜೊತೆ ಹೊರಗಡೆ ಹೋಗೋದು? ನೋಡು ನೋಡಿ ಮಕ್ಕಳು ನೋಡಿ ಕಲ್ತ್ಕೊ ನೀನು. ಅವಳು ಬೆಳಿಗ್ಗೆ ಎದ್ದು ಸ್ನಾನ ಮಾಡಿ ತುಳಸಿ ಗಿಡದ ಮುಂದೆ ರಂಗೋಲಿ ಹಾಕಿ ಪೂಜೆ ಮಾಡ್ತಾ ಇದ್ದಾಳೆ. ನೀನಾದ್ರೆ ಮುಖ ತೊಳೆಯಲ್ಲ ಏನಿಲ್ಲ, ಫ್ರೆಂಡ್ಸ್ ಜೊತೆ ಹಾಗೆ ಹೊರಟ್ಬಿಟ್ಟಿಯಲ್ಲ. ಹಾ, ಅವಳು ಮುದ್ದಿನ ಮಗಳಲ್ವಾ, ಅದಕ್ಕೆ ಯಾವಾಗ್ಲೂ ಅವಳ ಕಡೆನೇ ಸಪೋರ್ಟ್ ಮಾಡ್ತೀಯ. ಯಾಕೆ ಹಿಂಗೆ ಹೇಳ್ತೀಯ? ನೀನ್ ಅವಳ ತರನೇ ಒಳ್ಳೆ ಬುದ್ಧಿ ಕಲ್ತ್ಕೋ. ಬರ್ತಾ ಬರ್ತಾ ನೀನೇನ್ ಚಿಕ್ಕ ಹುಡುಗಿ ಆಗ್ತಿದ್ಯಾ? ಅಪ್ಪ ನೋಡಪ್ಪ ಅಮ್ಮನ್ನ, ಯಾವಾಗ ನೋಡಿದ್ರು ನನ್ ಮೇಲೆ ರೇಗ್ತಾನೆ ಇರ್ತಾರೆ. ನನ್ ಮೇಲೆ ಸ್ವಲ್ಪನೂ ಪ್ರೀತಿ ಇಲ್ಲ ಅಪ್ಪ. ನೋಡಿ ಅಲ್ಲಿ.
ಭಾರತಿ ಹೋಗ್ಲಿ ಬಿಡೆ, ಚಿಕ್ಕ ಮಗಳು, ಗೊತ್ತಾಗಲ್ಲ ಅವಳಿಗೆ.
ಏನ್ರಿ ಗೊತ್ತಾಗೋದಿಲ್ಲ? ದೊಡ್ಡ ಮಗಳು ಕಾವ್ಯ ನೋಡಿ ಎಷ್ಟೆಲ್ಲ ಬುದ್ಧಿವಂತೆ ಅವಳು. ಹಾ, ಅವಳಿಗಿಂತ ಇನ್ನೆಷ್ಟು ಚಿಕ್ಕೋಳು? ಐದ್ ನಿಮಿಷ ಚಿಕ್ಕೋಳು ಅಷ್ಟೇ. ಅವಳು ಹುಟ್ಟಿ ಐದ್ ನಿಮಿಷಕ್ಕೆ ಇವಳು ಹುಟ್ಟಿರೋದು. ಅವಳಿಗಿರೋ ಬುದ್ಧಿಲಿ ಕಾಲ್ ಭಾಗ ಕೂಡ ಇಲ್ವಲ್ಲ ಇವಳಿಗೆ. ಯಾವಾಗ ನೋಡಿದ್ರು ತಿರುಗ್ಬೇಕು ತಿರುಗ್ಬೇಕು, ಆ ಫ್ರೆಂಡ್ಸ್ ಈ ಫ್ರೆಂಡ್ಸ್ ಅಂತ ಅವ್ರ ಜೊತೆ ಹೋಗ್ತಾನೆ ಇರ್ತಾಳೆ. ಮನೇಲಿ ಇರೋದೇ ಇಲ್ಲ ನೋಡಿ.
ಬಿಡು ಜಯ, ಹೋಗ್ಲಿ, ಕಲ್ತ್ಕೋತಾಳೆ ಹೋಗ್ತಾ ಹೋಗ್ತಾ.
ಹ್ಮ್, ಏನ್ ಕಲ್ತ್ಕೋತಾಳ ಏನೋ. ಸರಿ ಆಯ್ತು ಬಾ, ಆರ್ತಿ ತಗೋ ಬಾ. ನನಗೆ ಯಾವ ಆರ್ತಿನೂ ಬೇಡ, ಏನು ಬೇಡ. ನೀ ಒಳ್ಳೆ ಹಳೆ ಕಾಲದ ತರ ಆಡ್ತಿರ್ತೀರಾ. ರಮ್ಯಾ, ಅಮ್ಮಂಗೆ ಎದುರು ಮತ್ತೆ ಆಡ್ಬೇಡ ಅಂತ ನಾನು ಹೇಳಿಲ್ವಾ ನಿನಗೆ? ಏನ್ ನೀನು ಅಷ್ಟೊಂದು ದೊಡ್ಡೋಳಾಗ್ಬಿಟ್ಟಿಯಾ? ಕಾವ್ಯ, ನಾನ್ ನಿನ್ನ ಹತ್ರ ಮಾತಾಡ್ತಾ ಇಲ್ಲ, ನಾನ್ ಮಾತಾಡ್ತಿರೋದು ಅಮ್ಮನ ಹತ್ರ.
ಹೋಗ್ಲಿ ಬಿಡಮ್ಮ ರಮ್ಯಾ, ಹಾಗೆಲ್ಲ ಮಾತಾಡ್ಬೇಡ. ಅಮ್ಮಂಗೂ ನಿನ್ ಮೇಲೆ ಪ್ರೀತಿ ಇದೆ ನೋಡು, ನಿನಗೆ ಒಳ್ಳೇದಾಗ್ಲಿ ಅಂತ ತಾನೇ ಆರತಿ ತಗೋ ಅಂತ ಕರೆದಿದ್ದು.
ಮತ್ತೆ ನೋಡಪ್ಪ, ನನ್ ಮೇಲೆ ಹೇಗ್ ಗುಬೆ ಕೂರಿಸ್ತಾರೆ ಇಬ್ರು. ನನ್ಗೆ ಈ ಕಾವ್ಯನ್ ತರ ಯಾವಾಗ್ಲೂ ಮನೇಲಿ ಕುತ್ಕೊಂಡು ಕೆಲಸ ಮಾಡ್ಕೊಂಡು ಇರೋದಕ್ಕೆ ಇಷ್ಟ ಇಲ್ಲ. ನಾನ್ ಹೊರಗಡೆ ಹೋಗ್ಬೇಕು, ನನ್ ಫ್ರೆಂಡ್ಸ್ಗಳ ಜೊತೆ ಎಲ್ಲ ಆಟ ಆಡ್ಬೇಕು, ಸುತ್ಬೇಕು, ತಿರುಗ್ಬೇಕು. ಅಲ್ಲ ಈಗ ಓಡಾಡ್ತೀನಿ, ಇನ್ನೇನ್ ವಯಸ್ಸಾದ್ಮೇಲೆ ಓಡಾಡಕ್ಕಾಗತ್ತಾ? ಮದ್ವೆ ಆದ್ಮೇಲೆ ಓಡಾಡಕ್ಕಾಗತ್ತೇನಪ್ಪ? ಅವಾಗ ಎಂತೋನ್ ಸಿಗ್ತಾನೋ ಏನೋ. ಹಾ ಸಿಗ್ತಾನೆ ಸಿಗ್ತಾನೆ, ಬೆಂಡೆತ್ತಿ ಬ್ರೇಕ್ ಹಾಕೋನೆ ಸಿಗೋ ನಿನಗೆ.
ನೋಡಪ್ಪ ನೋಡಪ್ಪ, ಅವಳನ್ನು ಹೇಗೆ ಮಾತಾಡ್ತಾಳೆ ಅವಳು. ನಾನಿರೋದಿಲ್ಲ, ಹೋಗ್ತೀನಿ ನಾನು. ನನಗೆ ಯಾವ ಪೂಜೆನೂ ಬೇಡ, ಏನು ಬೇಕಾಗಿಲ್ಲ, ನೀವೇ ಮಾಡ್ಕೊಳ್ಳಿ, ನೀವೇ ಚೆನ್ನಾಗಿರಿ.
ಅಯ್ಯೋ, ಈ ಹುಡುಗಿ ಹೋಗೇ ಬಿಡ್ತಲ್ಲ. ರಮ್ಯಾ, ರಮ್ಯಾ ನಿಂತ್ಕೊಳಮ್ಮ, ಹೋಗ್ಬೇಡ. ನೋಡೆ ಭಾರತಿ, ಹೋಗೇ ಬಿಟ್ಲು ಪಾಪ. ಏನಕ್ಕೆ ಅನ್ನಕ್ಕೆ ಹೋಗ್ತೀಯ ಅವಳಿಗೆ?
ಇನ್ನೇನ್ರಿ ಮಾಡೋದು? ಹಾ, ಎಷ್ಟು ಹಠ ಅವಳಿಗೆ, ಕತ್ತೆ ವಯಸ್ಸಾಗಿದೆ ಅವಳಿಗೆ. ದೊಡ್ಡವರ ಹತ್ರ ಹೇಗ್ ಮಾತಾಡ್ಬೇಕು ಅಂತ ಗೊತ್ತಿಲ್ಲ. ಅಬ್ಬಾ, ನನಗಂತೂ ತಲೆ ಕೆಟ್ಟೋಗಿದೆ. ದೊಡ್ಡದ್ ಹೇಗ್ ತಿದ್ದಬೇಕೋ ನನಗಂತೂ ಗೊತ್ತಿಲ್ಲ.
ಹೇ ಬಿಡೆ, ತಿದ್ಕೋತಾಳೆ.
ಏನ್ ತಿದ್ಕೋತಾಳೋ ಏನೋ. ಎಲ್ಲ ನಿಮ್ಮಿಂದಾನೆ ನಿಮ್ಮಿಂದಾನೆ ಹಾಳಾಗಿರೋದವಳು. ಯಾವಾಗ ನೋಡಿದ್ರು ಚಿಕ್ಕೋಳು ಚಿಕ್ಕೋಳು ಅಂತ ಯಾವಾಗ್ಲೂ ವಯಸ್ಕೋತೀರ ಅಲ್ವಾ? ಈಗ ನೋಡಿ ಅವಳು ಮಾಡೋದನ್ನ, ಮುಂದಕ್ಕೆ ನೋಡ್ತಾ ಇರಿ ಏನೇನೆಲ್ಲ ಅನಾಹುತ ಮಾಡ್ತಾಳವಳು ಅಂತ. ಆ, ಅಮ್ಮ ಕಾವ್ಯ, ನೀನ್ ಮಂಗಳಾರತಿ ಕೊಡಮ್ಮ, ನಾನ್ ತಗೋತೀನಿ ಕೊಡು. ಅಮ್ಮ ತಾಯಿ ಕಾಪಾಡಮ್ಮ, ಮಹಾತಾಯಿ ತುಳಸಿ ಅಮ್ಮ.
ಸರಿ ಭಾರತಿ, ನನಗೆ ಸ್ವಲ್ಪ ಕೆಲಸ ಇದೆ, ನಾನು ಹೋಗ್ಬಿಟ್ಟು ಬರ್ತೀನಿ. ತಿಂಡಿ ಏನು ಮಾಡೋದಕ್ಕೆ ಹೋಗ್ಬೇಡ, ನಾನು ಹೊರಗಡೆ ತಿನ್ಕೋತೀನಿ. ಹಾಂ
ಹಾ ಸರಿ ಆಯ್ತು, ಮಧ್ಯಾಹ್ನ ಊಟಕ್ಕೆ ಬರ್ತೀರಾ ಅಲ್ವಾ?
ಹಾಂ ಹಾಂ ಮಧ್ಯಾಹ್ನ ಬರ್ತೀನಿ. ಬಿಸಿ ಬಿಸಿ ರಾಗಿ ಮುದ್ದೆ ಮಾಡಿಬಿಟ್ಟು ಯಾವುದಾದ್ರೂ ಬಸ್ಸಾರು ಮಾಡಿಬಿಡು.
ಹಾ ಹಾ ಆಯ್ತು. ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಈ ಸ್ಟೋರಿ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಇದು ನಮ್ಮ ಮೊದಲನೇ ಎಪಿಸೋಡು. ನಿಮ್ಗೆಲ್ಲರಿಗೂ ಇಷ್ಟ ಆದರೆ ನಾನು ಈ ಎಪಿಸೋಡ್ನ ಕಂಟಿನ್ಯೂ ಮಾಡ್ತೀನಿ. ದಯವಿಟ್ಟು ಸಪೋರ್ಟ್ ಮಾಡಿ. ನಾವು ಹಾಕುವಂಥ ವಿಡಿಯೋನ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮಲ್ಲೆಲ್ಲ ಶೇರ್ ಮಾಡಿ. ನಮ್ಮ ಈ ಸ್ಟೋರಿ ಮುಂದಿನ ವಿಡಿಯೋದಲ್ಲಿ ಕಂಟಿನ್ಯೂ ಆಗುತ್ತೆ, ತಪ್ಪದೆ ನೋಡಿ. ಎಲ್ಲರಿಗೂ ಬಾಯ್. ಒಂದಿನ ಬೆಳಗಿನ ಜಾವ ನಮ್ಮ ಕಾವ್ಯ ಅವರು ಸಾಕಿರುವಂತಹ ಹಸು, ಆ ಹಸು ಹೆಸರು ಗೌರಿ ಅಂತ. ಕಾವ್ಯಂಗೆ ಗೌರಿ ಅಂದ್ರೆ ತುಂಬಾ ಇಷ್ಟ. ಪ್ರತಿದಿನ ಬೆಳಗ್ಗೆ ನಮ್ಮ ಕಾವ್ಯನೇ ಗೌರಿ ಹಸುವಿನ ಹಾಲನ್ನ ತೆಗೆದು ಅವರಮ್ಮಂಗೆ ಕಾಫಿ ಮಾಡೋದಕ್ಕೆ ಅಂತ ತಗೊಂಡೋಗ್ ಕೊಡೋದು. ಗೌರಿನೂ ಅಷ್ಟೇ, ಕಾವ್ಯ ಅಲ್ಲದೆ ಬೇರೆ ಯಾರು ಹಾಲು ಕರಿಯಕ್ ಬಂದ್ರೂ ಯಾರ ಕೈಲೂ ಮುಟ್ಟಿಸ್ಕೊಳ್ಳೋದಿಲ್ಲ ಅವಳು. <laughs> ಅಮ್ಮ ಗೌರಿ, ಇವತ್ತು ಸ್ವಲ್ಪ ಜಾಸ್ತಿ ಹಾಲು ಕೊಡು ಗೌರಿ. ಅಮ್ಮನ ಹತ್ರ ಏನಾದ್ರೂ ಹಾಲ್ ಕೀರ್ ಮಾಡಿಸ್ಕೊಳ್ಳೋಣ ಅಂತ ಇದ್ದೀನಿ. ಯಾಕೋ ಹಾಲ್ ಕೀರ್ ತಿನ್ಬೇಕು ಅಂತ ಅನಿಸ್ತಾ ಇದೆ ಅಂತ ಗೌರಿಗೆ ಹೇಳಿ ಹಾಲ್ ಕರೀದಕ್ಕೆ ಅಂತ ಕೂರ್ತಾಳೆ. ಆಗ ಗೌರಿ ಕೂಡ ಕಾವಿ ಮಾತನ್ನ ಅರ್ಥ ಮಾಡ್ಕೊಂಡು ಒಂದ್ ಸ್ವಲ್ಪ ಜಾಸ್ತಿನೇ ಹಾಲ್ ಕೊಡ್ತಾಳೆ. ಗೌರಿ ಕೇಳಿದಕ್ಕಿಂತ ಹೆಚ್ಚು ಹಾಲು ಕೊಟ್ಟಿದ್ದಕ್ಕೆ ಕಾವ್ಯ ತುಂಬಾ ಖುಷಿ ಪಡ್ತಾಳೆ. ಆಗ ಗೌರಿಗೆ ಈ ರೀತಿ ಹೇಳ್ತಾಳೆ, ಗೌರಿ, ನೀನ್ ಇವತ್ತು ನಾನು ಕೇಳಿದಕ್ಕಿಂತ ಹೆಚ್ಚು ಹಾಲನ್ನೇ ಕೊಟ್ಟಿದ್ಯಾ, ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ಯಲ್ವಾ ನನ್ನ ನೀನು. ಇರು, ಅಮ್ಮಂಗೆ ಹೇಳಿದ್ರೆ ತುಂಬಾ ಖುಷಿ ಪಡ್ತಾಳೆ. ಅಮ್ಮ ಇವತ್ತು ನಿನ್ಗೆ ಸ್ವಲ್ಪ ಹೆಚ್ಚಿಗೆನೆ ಹುಲ್ಲು ಹಾಕ್ತಾಳೆ ತಿನ್ನೋದಕ್ಕೆ. ಚೆನ್ನಾಗಿ ತಿಂದು ನೀನು ಗಟ್ಟಿಮುಟ್ಟಾಗಿರ್ಬೇಕು ಹಂಗಂತ ಗೌರಿಗೆ ಹೇಳ್ತಾನೆ ಕಾವ್ಯ ಅವ್ರ ಅಮ್ಮನಿಗೆ ಹಾಲು ಕೊಡೋದಕ್ಕೆ ಅಂತ ಹೋಗ್ತಾಳೆ. ಕಾವ್ಯ ಮತ್ತೆ ರಮ್ಯಾ ಅವರಮ್ಮ ಬೆಳಗಿನ ತಿಂಡಿನ ಮಾಡ್ತಾ ಇರ್ತಾರೆ. ಆಗ ಕಾವ್ಯ ಬಂದು ಅಮ್ಮನಿಗೆ ಹೇಳ್ತಾಳೆ, ಅಮ್ಮ ಅಮ್ಮ ಇಲ್ಲಿ ನೋಡಿ, ನಮ್ ಗೌರಿ ಇವತ್ತು ಹೆಚ್ಚಿಗೆ ಹಾಲು ಕೊಟ್ಟಿದ್ದಾಳೆ. ಪ್ಲೀಸ್ ಅಮ್ಮ, ಯಾಕೋ ಹಾಲು ಕೀರ್ ತಿನ್ಬೇಕು ಅಂತ ಅನಿಸ್ತಾ ಇದೆ, ಮಾಡ್ಕೊಡ್ತೀರಾ? ಹೌದೇನಮ್ಮ ಕಾವ್ಯ, ನಮ್ ಗೌರಿ ಇವತ್ತು ಹೆಚ್ಚಿಗೆ ಹಾಲು ಕೊಟ್ಲಾ? ಹಾಗಿದ್ರೆ ಅವಳಿಗೆ ಜಾಸ್ತಿ ಹುಲ್ಲು ಹಾಕ್ತೀನಿ ಇವತ್ತು. <laughs> ಹಾ ಅಮ್ಮ, ನಾನ್ ಗೌರಿಗೆ ಅದನ್ನೇ ಹೇಳ್ಬಿಟ್ಟು ಬಂದೆ. ಅಮ್ಮ ಫುಲ್ ಖುಷಿ ಪಟ್ಟು ನಿನ್ಗೆ ಇವತ್ತು ಹುಲ್ಲು ಜಾಸ್ತಿ ಹಾಕ್ತಾಳೆ, ತಿಂದು ಗಟ್ಟಿ ಮುಟ್ಟಾಗಿರುವಂತ. <laughs> ಸರಿ ಕಣಮ್ಮ, ಅದನ್ನ ಕೊಡಿಲಿ, ನಾನು ಹಾಲು ಕೀರ್ತಾನೆ ಮಾಡ್ಕೊಡ್ತೀನಿ ಅಂತ ಹೇಳಿ ಕಾವ್ಯನ ಹತ್ರ ಅವರಮ್ಮ ಹಾಲ್ ಕ್ಯಾನ್ನ ಇಸ್ಕೋತಾಳೆ. ಸರಿ ಹೋಗಮ್ಮ ಕಾವ್ಯ, ನೀನು ಕಾಲೇಜಿಗೆ ರೆಡಿ ಆಗು, ಟೈಮ್ ಆಯ್ತು. ಆ ರಮ್ಯಾ ಏನ್ ಮಾಡ್ತಿದ್ದಾಳೆ ಹಾಗೆ ನೋಡು. ಸರಿನಮ್ಮ ಆಯ್ತು ಅಂತ ಹೇಳ್ತಾ ಕಾವ್ಯ ಕಾಲೇಜಿಗೆ ರೆಡಿ ಆಗೋದಕ್ಕೆ ಅಂತ ಹೊರಡ್ತಾಳೆ. ಆಗ ಕಾವ್ಯ ಮತ್ತೆ ರಮ್ಯಾರಮ್ಮ ಹಾಲ್ ಕ್ಯಾನ್ನ ಅಲ್ಲಿಟ್ಟು ಹಾಲ್ ಕೀರ್ ಮಾಡೋದಕ್ಕೆ ಏನೇನ್ ಪದಾರ್ಥಗಳನ್ನ ರೆಡಿ ಮಾಡ್ಕೊಬೇಕು ಅಂತ ತಗೊಳ್ಳೋದಕ್ಕೆ ಅಂತ ಹೋಗ್ತಾಳೆ.
ನಮ್ಮ ಕಾವ್ಯಾಳ ತಂಗಿ ರಮ್ಯಾ ಕಾಲೇಜಿಗೆ ಹೋಗೋದಕ್ಕೆ ಅಂತ ಚೆನ್ನಾಗಿ ರೆಡಿ ಆಗ್ತಿರ್ತಾಳೆ. ಅವಳಿಗಂತೂ ಮೇಕಪ್ ಹುಚ್ಚೋ ಹುಚ್ಚು. ಹ್ಮ್ ನಮ್ಮಮ್ಮ, ನನ್ನ ಈ ಹೊಸ ಲಿಪ್ಸ್ಟಿಕ್ ಎಷ್ಟು ಗಮ್ ಅಂತ ಇದೆ, ತುಂಬಾ ಚೆನ್ನಾಗಿದೆ ಇದು. ಬೇಗ ಬೇಗ ಖಾಲಿ ಮಾಡ್ಬಿಟ್ಟು ಅಮ್ಮನ ಹತ್ರ ದುಡ್ಡಿಸ್ಕೊಂಡು ಇನ್ನೊಂದು ತಗೊಂಡ್ಬಿಡ್ಬೇಕು. ಅದೇ ಟೈಮ್ಗೆ ನಮ್ ಕಾವ್ಯ ರಮ್ಯಾ ಏನ್ ಮಾಡ್ತಿದ್ದಾಳೆ ಅಂತ ನೋಡೋದಕ್ಕೆ ಅಂತ ಬರ್ತಾಳೆ. ಆಗ ರಮ್ಯನ್ ನೋಡಿ ಕಾವ್ಯ ಹೀಗಂತಾಳೆ, ಏ ರಮ್ಯಾ, ಏನು ನೀನು ನಿನ್ ಮೇಕಪ್ ಇನ್ನ ಮುಗ್ದಿಲ್ವಾ? ಕಾಲೇಜಿಗೆ ಟೈಮ್ ಆಯ್ತು, ಇನ್ನ ಲಿಪ್ಸ್ಟಿಕ್ ಬಳ್ಕೊಂಡೆ ನಿಂತಿದ್ಯಲ್ಲ. ಹೇ ಕಾವ್ಯ, ನಿನ್ ಕೆಸತಿ ಹೇಳೋದು, ಇದು ನನ್ನ ಪರ್ಸನಲ್ ವಿಷಯ. ನಾನು ಲಿಪ್ಸ್ಟಿಕ್ ಆದ್ರೂ ಬಳ್ಕೋತೀನಿ, ಮುಖಕ್ಕೆಲ್ಲ ಮೆತ್ಕೋತೀನಿ. ಅಲ್ಲ, ಫಸ್ಟ್ ಆಫ್ ಆಲ್ ನಿನ್ಗೆ ನನ್ನ ಪರ್ಮಿಷನ್ ಇಲ್ದೇನೆ ನನ್ನ ರೂಮಿಗೆ ಬಾ ಅಂತ ಹೇಳ್ದವ್ರು ಯಾರು? ಆಯ್ತಾಯ್ತು ಆಯ್ತು, ಕೋಪ ಮಾಡ್ಕೊಂಬೇಡ ಬಿಡು. ನಿಂದು ಬಳ್ಕೊಳ್ಳೋದ್ ಮುಗ್ದಿದ್ರೆ ಅಮ್ಮ ತಿಂಡಿ ಕರಿತಾ ಇದಾರೆ ಬಾ. ಆಯ್ತಾಯ್ತು ಹೋಗೆ, ನನಗೆ ಗೊತ್ತು ಬರೋದಕ್ಕೆ. ನಿಂತರ ಹಳ್ಳಿ ಗೌರಮ್ಮನ್ ತರ ರೆಡಿ ಆಗೋದಕ್ಕೆ ನನಗೆ ಇಷ್ಟ ಇಲ್ಲ. ನನ್ನ ಹೇರ್ ಸ್ಟೈಲ್ ತಕ್ಕಂಗೆ, ನನ್ನ ಡ್ರೆಸ್ ತಕ್ಕಂಗೆ ನಾನು ರೆಡಿ ಆಗ್ಬೇಕು ಅಂತ ಅಂದ್ರೆ ಮೇಕಪ್ ತುಂಬಾ ಇಂಪಾರ್ಟೆಂಟ್. ಸರಿ ಸರಿ ಆಯ್ತು, ನಿನ್ನಿಷ್ಟ, ಏನಾದ್ರೂ ಮಾಡ್ಕೋ. ಆದ್ರೆ ಅಮ್ಮ ಕರಿ ಅಂತ ಅಂದ್ರು, ಅದಕ್ಕೆ ಕರಿತಾ ಇದೀನಿ. ತಿಂಡಿ ತಿನ್ನಕ್ ಬೇಗ ಬರ್ಬೇಕಂತೆ. ಹಾ ರಮ್ಯಾ, ಇನ್ನೊಂದು ವಿಷಯ, ಇವತ್ತು ಗೌರಿ ಹೆಚ್ಚಿಗೆ ಹಾಲು ಕೊಟ್ಟಿದ್ದಾಳೆ, ಅದಕ್ಕೆ ಅಮ್ಮಂಗೆ ಹಾಲ್ ಕೀರ್ ಮಾಡಮ್ಮ ಅಂತ ಹೇಳಿದೀನಿ. ಹಾಲ್ ಕೀರು ಅಂತಿದ್ದಂಗೆ ರಮ್ಯಾ ಈ ರೀತಿ ಹೇಳ್ತಾಳೆ, ಹಾ ಹಾಲ್ ಕೀರಾ? ಥೂ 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 ಥೂ, ಹಾಲ್ ಕೀರು ಯಾಕೆ ಹೇಳ್ದೆ ಹಾಲ್ ಕೀರ್ ಮಾಡೋದಕ್ಕೆ? ಏ, ನನಗಂತೂ ಇಷ್ಟ ಇಲ್ಲಪ್ಪ, ಹಾಲ್ ಕೀರ್ ಅಂದ್ರೆ ವಾಂತಿ ಬರುತ್ತೆ ನನ್ಗೆ. ಏ ರಮ್ಯಾ, ಒಂದೇ ಒಂದ್ಸತಿ ತಿನ್ ನೋಡು ಹೇಗಿರುತ್ತೆ ಅಂತ, ಇನ್ನೊಂದ್ಸರಿ ನೀನೇ ಕೇಳಿ ಮಾಡಿಸ್ಕೋತೀಯಾ? ಚಿ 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 ಇಲ್ಲಪ್ಪ, ನನಗ್ ಬೇಡ, ನೀನೇ ತಿನ್ಕೋ ಆ ಹಾಲ್ ಕೀರ್ನ. ರಮ್ಯನ್ ಮಾತ್ ಕೇಳಿ ಕಾವ್ಯ ಏನು ಮಾತಾಡ್ದೇನೆ ಸುಮ್ನೆ ಹೋಗ್ತಾಳೆ. ಅಬ್ಬಬ್ಬ, ಹಾಲ್ ಕೀರಂತೆ, ಬಾ ಅದ್ ಹೆಂಗಾದ್ರೂ ತಿಂತಾರೋ ಅದನ್ನ ಅಂತ ಹೇಳ್ತಾ ರಮ್ಯಾ ತನ್ನ ಮೇಕಪ್ನ ಮುಂದುವರಿಸ್ತಾಳೆ. ಇಲ್ಲಿ ಕಾವ್ಯ ಮತ್ತು ರಮ್ಯಾರಮ್ಮ ಅವ್ರ ಗಂಡನ ಹತ್ರ ಬಂದು ಹೀಗೆ ಹೇಳ್ತಾಳೆ, ರೀ ಇಲ್ಲೋಡಿ, ನಮ್ ಗೌರಿ ಇವತ್ತು ಹೆಚ್ಚಿಗೆ ಹಾಲು ಕೊಟ್ಟಿದ್ದಾಳಂತೆ, ಅದಕ್ಕೆ ನಮ್ ಕಾವ್ಯ ಅಮ್ಮ ಹಾಲ್ ಕೀರ್ ಮಾಡ್ಕೊಡಮ್ಮ ಅಂತ ಕೇಳಿದ್ಲು. ಹಾಲ್ ಕೀರಿಗೆ ಎಷ್ಟು ಬೇಕೋ ಅಷ್ಟು ಎತ್ತಿಟ್ಕೊಂಡಿದೀನಿ, ಆದ್ರೆ ಇನ್ನೊಂದ್ ಸ್ವಲ್ಪ ಮಿಕ್ಕಿದೆ, ಸುಮ್ನೆ ವೇಸ್ಟ್ ಆಗುತ್ತಲ್ವಾ, ಇದನ್ನ ತಗೊಂಡ್ ಹೋಗಿ ನಿನ್ ತಂಗಿ ಮನೆಗೆ ಕೊಟ್ ಬನ್ರಿ, ಅವ್ರು ಎಂತಾದ್ರೂ ಯೂಸ್ ಮಾಡ್ಕೊಳ್ಳಿ, ಹಾಲಲ್ವಾ.
ಹೌದೇನೆ ಭಾರತಿ, ಗೌರಿ ಇವತ್ತು ಹೆಚ್ಚಿಗೆ ಹಾಲು ಕೊಟ್ಬಿಟ್ಲಾ? ಹ್ಮ್ ಸರಿ ಕೊಡು, ತಗೊಂಡೋಗಿ ಕೊಟ್ಬಿಟ್ಟು ಬರ್ತೀನಿ.
ಹಂಗಂತ ಹೇಳ್ತಾ ವಿಷ್ಣು ಭಾರತಿ ಹತ್ರ ಹಾಲಿನ ಕ್ಯಾನ್ನ ಇಸ್ಕೊಂಡು ತನ್ನ ತಂಗಿ ಮನೆಗೆ ಕೊಡೋದಕ್ಕೆ ಅಂತ ಹೊರಡ್ತಾನೆ. ಆಗ ಹಿಂದೆನೆ ಕಾವ್ಯ ಬರ್ತಾಳೆ. ಅಮ್ಮ, ಅಪ್ಪ ಎಲ್ಲಿ ಹೊರಟ್ರು? ಕೈಯಲ್ಲಿ ಹಾಲಿನ ಕ್ಯಾನ್ ಇದ್ದಂಗಿತ್ತು. ಹೌದಮ್ಮ ಕಾವ್ಯ, ಹಾಲು ಜಾಸ್ತಿ ಆಯ್ತು, ನೀನ್ ಹೇಳ್ದಾಗೆ ಹಾಲಿನ ಕಿರು ಮಾಡಾಯ್ತು. ಮತ್ತೆ ನಮಗೆ ಕಾಫಿಗಂತ ಸ್ವಲ್ಪ ಹಾಲು ಎತ್ತಿಟ್ಟಿದೀನಿ, ಇನ್ನ ಉಳ್ದಿರೋ ಹಾಲ್ನ ನಿಮ್ಮ ಅತ್ತೆ ಮನೆಗೆ ಕೊಟ್ಬಿಟ್ಟು ಬನ್ನಿ ಅಂತ ಕಳ್ಸಿದೀನಿ. ಓ ಹೌದಮ್ಮ, ಒಳ್ಳೇದಾಯ್ತು ಬಿಡಿ. ಸರಿ, ರಮ್ಯಾ ಏನ್ ಮಾಡ್ತಿದ್ದಾಳಮ್ಮ? ರೆಡಿ ಆದ್ಲು ತಾನೆ? <laughs> ಅಮ್ಮ, ಅವಳ ಬಗ್ಗೆ ನಿಮಗ್ ಗೊತ್ತೇ ಗೊತ್ತಲ್ಲ, ಮೇಕಪ್ ಮಾಡ್ಕೊಂಡು ನಿಂತಿದ್ದಾಳೆ, ಲಿಪ್ಸ್ಟಿಕ್ ಹಾಕೊಂಡಿರೋದ್ರ ಮೇಲೆ ಹಾಕೊಂಡು ಹಾಕೊಂಡು ರುಬ್ಕೋತಿದ್ದಾಳೆ ಅವಳು. ಅತ್ತೆ ಆಯ್ತು ಅವಳ್ದು, ಕಾಲೇಜಿಗೆ ಟೈಮ್ ಆಯ್ತು, ತಿಂಡಿ ತಿನ್ನಕ್ಕೂ ಬರ್ದೆ ಇನ್ನೂ ರೆಡಿ ಆಗ್ತಾ ನಿಂತಿದ್ದಾಳ. ನೀನ್ ಹೇಳೋದಲ್ವಾ ಕಾವ್ಯ, ಅಮ್ಮ ಕರಿತಾ ಇದ್ದಾರೆ ತಿಂಡಿ ತಿನ್ನೋದಕ್ಕೆ ಅಂತ. ಅಮ್ಮ, ನಾನು ಹೇಳ್ದೆ, ನನ್ ಮಾತು ಎಲ್ಲಿ ಕೇಳ್ತಾಳ ಅವಳು, ಬರ್ತೀನಿ ನೀನ್ ಹೋಗು ಅಂತ ಮಕ್ ಕೊಡ್ದಂಗೆ ಹೇಳಿದ್ಲು. ನಾನು ಅದಕ್ಕೆ ಬಂದ್ಬಿಟ್ನಪ್ಪ. ಆಮೇಲೆ ಹಾಲ್ ಕೀರ್ ಮಾಡಿದಾರೆ ಅಮ್ಮ ಬಾರೆ ಅಂತ ಕರ್ದೆ, ಅದಕ್ಕೆ ಅವಳು ಏನು ಹಾಲ್ ಕೀರ, ಥೂ ಅದೇನ್ ತಿಂತೀರಾ ಹಾಲ್ ಕೀರ್ನ, ನನಗಂತೂ ಇಷ್ಟ ಇಲ್ಲಪ್ಪ, ನನಗ್ ಬೇಡ ಅಂತ ಹೇಳ್ಬಿಟ್ಲಮ್ಮ. ಅದಕ್ಕೆ ನಾನು ಬಂದೆ. ಹೋಗ್ಲಿ ಬಿಡು, ಏನಾದ್ರೂ ಮಾಡ್ಕೊಳ್ಳಿ. ಸರಿ ಬಾ, ನೀನ್ ತಿಂಡಿ ತಿನ್ನು, ಅವಳು ಯಾವಾಗಾದ್ರೂ ಬಂದು ತಿನ್ಕೊಳ್ಳಿ ಅಂತ ಹೇಳ್ತಾ ಭಾರತಿ ಸೀದಾ ಹಾಲ್ಗೆ ಹೋಗ್ತಾಳೆ.
ಕಾವ್ಯ ಮತ್ತೆ ಅವರಮ್ಮ ಇಬ್ರು ಕುತ್ಕೊಂಡು ಬಿಸಿಬೇಳೆ ಬಾತ್ನ ತಿಂತಾ ಇರ್ತಾರೆ. ಅಮ್ಮ, ನೀನ್ ಮಾಡಿರೋ ಬಿಸಿಬೇಳೆ ಬಾತ್ ಅಂತೂ ತುಂಬಾ ಚೆನ್ನಾಗಿದೆ ಅಮ್ಮ, ಸೂಪರ್ ಆಗಿದೆ. ನನಗೂ ಹೇಳ್ಕೊಡಮ್ಮ, ನಾನು ಕಲ್ತ್ಕೋತೀನಿ. ಹಾ ಕಾವ್ಯ, ನೆಕ್ಸ್ಟ್ ಟೈಮ್ ಮಾಡುವಾಗ ನನ್ನ ಜೊತೆಲೆ ಬಾ, ನೋಡಿ ಕಲ್ತ್ಕೋ. ಸರಿನಮ್ಮ, ಆಯ್ತು. ಭಾರತಿಗೆ ಮಗಳು ಅಡಿಗೆ ಕಲಿಬೇಕು ಅಂತ ಆಸಕ್ತಿ ತೋರಿಸಿರೋದು ನೋಡಿ ತುಂಬಾ ಖುಷಿ ಆಗುತ್ತೆ. ನನ್ನ ಮಗಳು ಇಷ್ಟು ಬೇಗ ದೊಡ್ಡೋಳಾಗ್ಬಿಟ್ಲಾ, ನಾನ್ ಕೈ ತುತ್ತಿ ತಿನ್ಸಿ ಬೆಳೆಸ್ತಿದ್ದ ಮಗಳು ಈಗ ಅಮ್ಮ ನಾನೇ ಮಾಡ್ತೀನಿ ಅಡಿಗೆನ ಅಂತ ಹೇಳೋ ಮಟ್ಟಿಗೆ ಹಾಕ್ಬಿಡ್ಲಾ ಅಂತ ತುಂಬಾ ಖುಷಿ ಪಡ್ತಾಳೆ ಮನಸ್ಸಿನಲ್ಲೇ. ಅದೇ ಟೈಮ್ಗೆ ರಮ್ಯಾ ಬರ್ತಾಳೆ. ಓ ರಮ್ಯಾ, ಮುಗಿತಾ ನಿನ್ ಮೇಕಪ್ಪು? ಕಾವ್ಯನ್ ಮಾತು ಕೇಳಿ ರಮ್ಯಾಗೆ ಬಹಳ ಕೋಪ ಬರುತ್ತೆ. ಹೇ ಕಾವ್ಯ, ಏನೇ ನನ್ನೇನ್ ಹಂಗಸ್ತಿದ್ಯೇನೆ ನೀನು? ರಮ್ಯಾ, ಅವಳೆ ನಿನ್ನೇನ್ ಹಂಗಸಿದ್ಲು? ಅಲ್ಲ, ಕಾಲೇಜ್ ಟೈಮ್ ಆಯ್ತು ಅಂತ ಗೊತ್ತಿದ್ರು ಮೇಕಪ್ ಮಾಡ್ತಾ ಕೂತಿದ್ಯಲ್ಲ ಅಲ್ಲಿ ಒಳಗಡೆ. ಬೇಗ ಬರ್ಬೇಕು, ತಿಂಡಿ ತಿಂದು ಕಾಲೇಜ್ಗೆ ಹೋಗ್ಬೇಕು ಅಂತ ಗೊತ್ತಾಗಲ್ವಾ ನಿನ್ಗೆ? ಬಾ ಕೂತ್ಕೋ ಬಾ, ತಿಂಡಿ ಹಾಕೊಡ್ತೀನಿ. ನನಗೇನ್ ತಿಂಡಿ ಬೇಡ, ಅದೇನು ಹಾಲ್ ಖೀರ್ ಮಾಡಿದಿರಲ್ಲ ನೀವೇ ತಿನ್ಕೊಳ್ಳಿ. ಏ ಇಲ್ಲ ಬಾರೆ, ಬಿಸಿಬೇಳೆ ಬಾತ್ ಮಾಡಿದೀನಿ, ಅದನ್ನ ತಿನ್ನು ಬಾ. ನನಗೇನು ಬೇಡಮ್ಮ, ನನಗೆ ದುಡ್ಡು ಕೊಡಿ, ನಾನು ಹೊರಗಡೆನೆ ತಿನ್ಕೋತೀನಿ. ಏನು ದುಡ್ಡ? ಏನ್ ನಾವು ದುಡ್ಡಿನ ಗಿಡ ನೆಟ್ಟಿದೀವಾ ನೀನ್ ಕೇಳ್ ಕೇಳ್ದಾಗೆಲ್ಲ ದುಡ್ಡು ತಂದ್ಕೊಡೋದಕ್ಕೆ? ಮನೇಲಿ ಅಡಿಗೆ ಮಾಡಿದೀನಿ ತಾನೆ, ತಿನ್ನು. ಇಲ್ಲಮ್ಮ, ನನಗೆ ಮನೆ ಊಟ ಬೇಡ. ಅದು ನಿನ್ ಮಗಳಿಗೆ ಇಷ್ಟ ಆಗಿರೋಂಥದ್ದೇ ಮಾಡಿದ್ಯಾ ಬಿಸಿಬೇಳೆ ಬಾತು. ನನಗೆ ಇಷ್ಟ ಆಗಿರೋದು ನೀನ್ ಮಾಡೋದು ಇಲ್ಲ, ನನಗೆ ಕೇಳೋದು ಇಲ್ಲ. ಅದೇ ಟೈಮ್ಗೆ ರಮ್ಯಾ ಮತ್ತು ಕಾವ್ಯರಪ್ಪ ಬರ್ತಾರೆ.
ಅಯ್ಯೋ ಅಯ್ಯೋ, ಏನಾಯ್ತು? ಏನಿದು ಗಲಾಟೆ?
ನೋಡಿ ನೋಡಿ ಅವಳ ದುರಂಕಾರನ. ಅಲ್ಲ, ಬಿಸಿಬೇಳೆ ಬಾತ್ ತಿನ್ಬಾರೆ ಅಂತ ಅಂದ್ರೆ ನನಗೆ ಬಿಸಿಬೇಳೆ ಬಾತ್ ಅಂದ್ರೆ ಇಷ್ಟ ಇಲ್ಲ, ಹಾಲ್ ಖೀರ್ ಮಾಡಿದ್ರ ಅದು ಇಷ್ಟ ಇಲ್ಲ, ನಿನ್ ದೊಡ್ಡ ಮಗಳಿಗೆ ಏನ್ ಬೇಕೋ ಅದನ್ನ ಮಾತ್ರ ಮಾಡ್ತೀಯ ನೀನು, ನನ್ನನ್ನು ಕೇಳೋದೇ ಇಲ್ಲ ಅಂತ ಹೇಗ್ ಮಾತಾಡ್ತಿದ್ದಾಳೆ ನೋಡಿ. ಅದು ಅಲ್ಲದೆ ನನ್ ಮನೆ ಊಟ ತಿನ್ನೋದಿಲ್ಲ, ನನಗೆ ದುಡ್ಡು ಕೊಡಿ, ನಾನು ಹೊರಗಡೆ ತಿನ್ಕೋತೀನಿ ಅಂತಾಳೆ.
ಯಾಕಮ್ಮ ರಮ್ಯಾ, ಯಾಕಮ್ಮ ಬೆಳಿಗ್ಗೆ ಬೆಳಿಗ್ಗೆನೆ ಗಲಾಟಿ? ಹಾ, ಬಿಸಿಬೇಳೆ ಬಾತ್ ತಿಂತೀಯಲ್ಲ ನೀನು, ಒಂದು ಸ್ವಲ್ಪ ತಿಂದೋಗ್ಬಾರ್ದ ಕಂದ?
ನೋಡಪ್ಪ, ನನ್ಗೆ ಬಿಸಿಬೇಳೆ ಬಾತ್ ಬೇಡ, ನನಗೆ ಕಾಸು ಕೊಡಿಯಪ್ಪ, ನಾನು ಹೊರಗಡೆ ತಿನ್ಕೋತೀನಿ, ನನಗೆ ಮಸಾಲೆ ದೋಸೆ ತಿನ್ಬೇಕನ್ನಿಸ್ತಾ ಇದೆ. ಹೇ ರಮ್ಯಾ, ಏನೇ ನೀನು ಏನೇನೋ ಮಾತಾಡ್ತೀಯಲ್ಲ? ನಿನ್ನೆ ಕೇಳಿದಕ್ಕೆ ಅಮ್ಮ ನಿಮ್ಗೆ ಏನ್ ಬೇಕೋ ಅದನ್ನ ಮಾಡಿ ಅಮ್ಮ, ನಾನು ತಿಂತೀನಿ ಅಂತ ಹೇಳ್ಬಿಟ್ಟು ಇವಾಗ ನೋಡಿದ್ರೆ ಮಸಾಲೆ ದೋಸೆ ಬೇಕು ಅಂತ ಹೇಳ್ತಿದ್ಯಲ್ಲ. ನಿನ್ನೆನೆ ಕೇಳಿದಿದ್ರೆ ಅಕ್ಕಿ ನೆನಾಗ್ತಿರ್ಲಿಲ್ವಾ ನಾನು ದೋಸೆಗೆ? ಅಮ್ಮನ್ ಮಾತು ಕೇಳಿ ರಮ್ಯಾ ಈ ರೀತಿ ಉತ್ತರ ಕೊಡ್ತಾಳೆ. ಅಮ್ಮ, ನೀನ್ ನಿನ್ನೆ ನನ್ನ ಹತ್ರ ಕೇಳಿದಾಗ ಪ್ರೀತಿಯಿಂದ ಕೇಳ್ದೆ, ಆದ್ರೆ ಈಗ ನೀನು ಆ ರೀತಿ ಇಲ್ಲ, ಕೋಪದಲ್ಲಿ ಕೇಳ್ತಿದ್ಯಾ, ಅದಕ್ಕೆ ಅದಕ್ಕೆ ನನಗೆ ಬೇಡ. ಹಿಂಗೆ ಮಾತಾಡ್ತೀರಿ ನೀನು, ಎರಡು ಬಿಡ್ತೀನಿ ನಿನಗೆ. ನೋಡಪ್ಪ ನೋಡಪ್ಪ, ನೀನು ನೀನೇ ನೋಡು ಕಣ್ಣಾರೆ, ಅಮ್ಮ ನೋಡು ನನಗೆ ಹೇಗೆ ಅಂತ ಇದ್ದಾಳೆ ಅಂತ, ಎರಡು ಬಿಡ್ತಾಳಂತೆ ನನಗೆ. ಹಾ, ನೀನ್ ನೋಡ್ಕೊಂಡು ಸುಮ್ಮನೆ ಇದೆಯಲ್ಲ, ನಾನು ನಿನ್ ಮುದ್ದಿನ ಮಗಳಲ್ವಾ? ಹಂಗಂತಾನೆ ರಮ್ಯಾರಪ್ಪ ಹೀಗೆ ಹೇಳ್ತಾನೆ.
ಅಯ್ಯೋ, ನನಗಂತೂ ತಲೆ ಕೆಟ್ಟೋಗ್ತದಪ್ಪ. ಮನೆ ಒಳಗಡೆ ಅದು ಯಾಕನ ಇದೀನೋ ಅನ್ಸ್ಬಿಟ್ಟೈತೆ ನನಗೆ.
ನೋಡಪ್ಪ, ನೀವ್ ಇವಾಗ ದುಡ್ಡು ಕೊಟ್ರೆ ನಾನು ಊಟನಾದ್ರೂ ಮಾಡ್ತೀನಿ, ಇಲ್ಲ ಅಂದ್ರೆ ಹೀಗೆ ಹೀಗೆ ಉಪವಾಸ ಹೋಗ್ತೀನಿ ನಾನು.
ಅಯ್ಯೋ ಬೇಡ ಕಣಮ್ಮ ರಮ್ಯಾ, ಉಪವಾಸ ಹೋಗ್ಬಾರ್ದು. ನೀನು ಹಿಂಗೆ ಗುಂಡು ಗುಂಡಗಿದ್ರೇನೆ ನನ್ನ ಮಗಳು ಚೆನ್ನಾಗಿ ಕಾಣಿಸೋದು. ಹಿಂಗೆಲ್ಲ ಊಟ ಬಿಟ್ಬಿಟ್ರೆ ಸಣ್ಣ ಕೊಣಕ್ಲಿ ಕಡ್ಡಿಯಾಗಿ ಹೋಗ್ತೀಯ. ಬೇಡ ಕಣವ, ಆಯ್ತಿರು, ಕಾಸು ತಾನೆ ಕೊಡ್ತೀನಿ, ಹೊರಗಡೆನಾದರೂ ತಿನ್ನು ಹೊಟ್ಟೆ ತುಂಬ.
ಹಂಗಂತ ಹೇಳಿ ಮಗಳಿಗೆ ದುಡ್ಡನ್ನ ಕೊಡ್ತಾನೆ. ಅಪ್ಪ ತುಂಬಾ thanks ಅಪ್ಪ, ನನ್ ಮುದ್ದಿನಪ್ಪ ನೀವು. ಸರಿನಪ್ಪ, ನಾನು ಕಾಲೇಜಿಗೆ ಹೋಗ್ಬಿಟ್ಟು ಬರ್ತೀನಿ. ಹೇ ರಮ್ಯಾ, ಇರು ಒಂದ್ ನಿಮಿಷ, ಕಾವ್ಯ ನೀನು ಇಬ್ರು ಹೋಗೋರಂತೆ. ಇಲ್ಲ ಅಮ್ಮ, ಅವಳು ಬೇಕಾದ್ರೆ ಆಮೇಲೆ ಬರ್ಲಿ, ನನಗೆ ಹೊಟ್ಟೆ ಹಸಿತಾ ಇದೆ, ನಾನು ಏನಾದ್ರು ತಿನ್ಬೇಕು, ನಾನು ಹೊರಡ್ತೀನಿ.
ಅಂತ ಹೇಳ್ತಾ ರಮ್ಯಾ ಅವಳ ಪಾಡಿಗೆ ಅವಳು ಕಾಲೇಜಿಗೆ ಹೊರಡ್ತಾಳೆ. ಸರಿಯಮ್ಮ, ನಾನು ಹೊರಡ್ತೀನಿ ಕಾಲೇಜಿಗೆ, ಟೈಮ್ ಆಯ್ತು. ಸರಿ ಕಣಮ್ಮ ಕಾವ್ಯ, ನೀನ್ ಹೋಗ್ಬಿಟ್ ಬಾ, ಹುಷಾರು. ಮತ್ತೆ ಕಾಲೇಜಲ್ಲಿ ಅವಳ ಮೇಲೆ ಒಂದು ಕಣ್ಣಿಟ್ಟಿರು. ಹಾ ಸರಿಯಮ್ಮ, ಆಯ್ತು. ಸರಿಯಪ್ಪ, ನಾನು ಕಾಲೇಜಿಗೆ ಹೋಗ್ಬಿಟ್ಟು ಬರ್ತೀನಿ.
ಸರಿನಮ್ಮ, ನಿನ್ನ ತಂಗಿನ ಚೆನ್ನಾಗಿ ನೋಡ್ಕೊಳಮ್ಮ, ಅವಳು ನಿನ್ನಂಗಲ್ಲ, ಸ್ವಲ್ಪ ಕೋಪಿಸ್ದೆ.
ಸರಿನಪ್ಪ, ಆಯ್ತು. ಅಪ್ಪ ಹೇಳಿದ್ದಕ್ಕೆ ಆಯ್ತು ಅಂತ ಹೇಳಿ ಕಾವ್ಯ ಅವಳು ಕೂಡ ಕಾಲೇಜಿಗೆ ಹೊರಡ್ತಾಳೆ. ರೀ ಅಲ್ಲ, ನೀವು ರಮ್ಯಂಗ್ ಬುದ್ಧಿ ಹೇಳದ್ಬಿಟ್ಟು ಕಾವ್ಯಂಗೆ ಹೇಳ್ತೀರಲ್ಲ, ಚೆನ್ನಾಗಿ ನೋಡ್ಕೊಳಮ್ಮ ಅವಳನ್ನ ಅಂತ. ಚಿಕ್ಕ ಮಗಳಿಗೆ ಮುದ್ದು ಮಾಡಿ ಮುದ್ದು ಮಾಡಿ ಹಾಳು ಮಾಡ್ತಿದ್ದೀರಾ ನೀವು.
ಭಾರತಿ, ಏನಾಗಲ್ಲ ಬಿಡು, ಹೋಗ್ತಾ ಹೋಗ್ತಾ ಸರಿ ಹೋಗ್ತಾಳೆ ಅವಳುನು.
ಏನ್ ಹೋಗ್ತಾ ಹೋಗ್ತಾ ಸರಿ ಹೋಗ್ತಾಳಪ್ಪ. ನನಗಂತೂ ಇವರಿಬ್ರನ್ನು ನೋಡಿದ್ರೆ ಭಯ ಆಗುತ್ತೆ. ಆದ್ರೆ ಕಾವಿನ ಬಗ್ಗೆ ನನ್ಗೆ ಅಷ್ಟೊಂದು ತಲೆ ಕೆಡಿಸ್ಕೊಳ್ಳೋದಿಲ್ಲ, ಆದ್ರೆ ರಮ್ಯನ್ ಬಗ್ಗೆ ತುಂಬಾ ಭಯ ಆಗುತ್ತೆ ರೀ. ಹೀಗೆ ಹೋದ್ರೆ ಅವಳು ಹೇಗೆ ಹೇಳಿ? ನಮ್ಮ ಮಾತು ಒಂದ್ ಸ್ವಲ್ಪನೂ ಕೇಳೋದಿಲ್ಲ, ಅಷ್ಟು ಹಠಮಾರಿ. ಹಾಗಿದ್ದೆ ಆಗ್ಬೇಕು ಅಂದ್ರೆ ನಡೆಯುತ್ತಾ? ನಾಳೆ ದಿನ ಮದ್ವೆ ಆದ್ರೆ ಏನ್ ಕತೆ, ನಮ್ಮನ್ ಬೈಕೋತಾರೆ.
ನೋಡೋಣ ಬಿಡು, ಫಸ್ಟು ಅಕ್ಕನ ಮದುವೆ ಆದ್ಮೇಲೆ ತಾನೇ ತಂಗಿ ಮದುವೆ, ಕಲ್ತ್ಕೋತಾಳೆ.
ವಿಷ್ಣು ಈ ರೀತಿ ಹೇಳಿ ಭಾರತಿ ಬಾಯಿನ ಮುಚ್ಚಿಸ್ತಾನೆ. ಆದ್ರೆ ವಿಷ್ಣುಗೆ ದೊಡ್ಡ ಮಗಳಿಗಿಂತ ಚಿಕ್ಕ ಮಗಳ ಮೇಲೆ ಪ್ರೀತಿ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ M S N cartoon Kannada ಚಾನಲ್ಗೆ ಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ತೀನಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಬನ್ನಿ, ಇವತ್ತಿನ ಸ್ಟೋರಿನ ಶುರು ಮಾಡೋದಕ್ಕಿಂತ ಮುಂಚೆ ಲಾಸ್ಟ್ ಹಾಕಿರೋ ಎಪಿಸೋಡ್ನ ಯಾರ್ಯಾರು ನೋಡಿಲ್ಲ ದಯವಿಟ್ಟು ನೋಡ್ಕೊಂಡು ಬಂದು ಆಮೇಲೆ ಸ್ಟೋರಿನ ನೋಡಿ. ಬನ್ನಿ ಬನ್ನಿ ಶುರು ಮಾಡೋಣ. ನಮ್ಮ ಕಾವ್ಯ ಮತ್ತು ರಮ್ಯಾ ಕಾಲೇಜಿಗೆ ಹೋಗಿದ್ರಲ್ಲ, ನಿಮ್ಮೆಲ್ಲರಿಗೂ ಗೊತ್ತೇ ಗೊತ್ತಿದೆ. ಈಗ ಅವರು ಕಾಲೇಜ್ ಮುಗಿಸ್ಕೊಂಡು ಮನೆಗೆ ಬರ್ತಾ ಇದ್ದಾರೆ. ಲೇ ಕಾವ್ಯ, ನಿಂತ್ಕೊಳ್ಳಿ ಒಂದು ನಿಮಿಷ. ಯಾಕೆ ರಮ್ಯಾ, ಏನಾಯ್ತು? ಅಲ್ಲ ಕಣೆ, ನಿನ್ಗೆ ಸರಿ ಹೇಳ್ಬೇಕು ನಾನು. ಕಾಲೇಜಲ್ಲಿ ನನ್ನ ಫ್ರೆಂಡ್ಸ್ ಬೇರೆ, ನಿನ್ ಫ್ರೆಂಡ್ಸ್ ಬೇರೆ. ನನ್ನ ಫ್ರೆಂಡ್ಸ್ಗಳ ಜೊತೆ ನೀನ್ ಫ್ರೆಂಡ್ಶಿಪ್ ಮಾಡ್ಕೋಬೇಡ, ನನಗೆ ನನಗೆ ಅದು ಇಷ್ಟ ಆಗಲ್ಲ ಕಣೆ. ಲೇ ರಮ್ಯಾ, ಏನಂತ ಮಾತಾಡ್ತಿದ್ಯಾ ನೀನು? ಅಲ್ಲ, ಇಬ್ರು ಒಂದೇ ಕ್ಲಾಸ್ ಇರುವಾಗ ನಿನ್ ಫ್ರೆಂಡ್ಸ್ ಬೇರೆ ನನ್ನ ಫ್ರೆಂಡ್ಸ್ ಬೇರೆ ಅಂತ ಹೆಂಗೆ ಡಿವೈಡ್ ಮಾಡ್ಕೊಳ್ಳೋದು? ಅಲ್ಲ, ಅವ್ರಿಗೆ ನಾನ್ ಕೂಡ ಇಷ್ಟ ಆಗ್ತೀನಲ್ವಾ, ಅದಕ್ಕೆ ನನ್ನ ಜೊತೆ ಬರ್ತಾರಪ್ಪ. ನನ್ನ ಜೊತೆ ಮಾತಾಡ್ಸಕ್ ಬಂದ್ರೆ ನಾನು ಮಾತಾಡದೆ ಇರಕ್ಕಾಗುತ್ತೇನೆ, ಫ್ರೆಂಡ್ಶಿಪ್ ಮಾಡ್ಕೊಳ್ದೆ ಇರಕ್ಕಾಗುತ್ತೇನೆ? ಕಾವ್ಯ, ನನಗೆ ಅದೆಲ್ಲ ಗೊತ್ತಿಲ್ಲ, ನೀನ್ ಏನ್ ಮಾಡ್ತೀನಿ ನನಗೆ ಅವೆಲ್ಲ ಗೊತ್ತಿಲ್ಲ. ಒಟ್ನಲ್ಲಿ ನನ್ನ ಫ್ರೆಂಡ್ಸ್ಗಳ ಜೊತೆ ನೀನ್ ಇರ್ಕೂಡ್ದಷ್ಟೇ. ನೀನ್ ಬೇಕಿದ್ರೆ ಮ್ಯಾಮ್ ಹತ್ರ ಮಾತಾಡ್ಬಿಟ್ಟು ಬೇರೆ ಸೆಕ್ಷನ್ಗೆ ಹೋಗು, ಆದ್ರೆ ನನ್ನ ಫ್ರೆಂಡ್ಸ್ಗಳ ಜೊತೆ ಮಾತ್ರ ನೀನ್ ಸೇರ್ಕೂಡ್ದು. ಅಮ್ಮ ತಾಯಿ, ಏನಂತ ಮಾತಾಡ್ತೀಯ ನೀನು? ಒಂದಕ್ಕೂ ಅರ್ಥನೇ ಇಲ್ಲ ನೋಡು. ನಾನು ಹಾಗೆಲ್ಲ ಮಾಡೋದಕ್ಕಾಗಲ್ಲ. ಆಗಲ್ಲ ಅಂತ ಹೇಳಿದ್ರೆ ನಾನು ನಾಳೆಯಿಂದ ಕಾಲೇಜ್ಗೆ ಬರೋದಿಲ್ಲ ಅಷ್ಟೇ. ಹ್ಮ್, ಅದು ನಿನಗೆ ಬಿಟ್ಟಿದ್ದು. ನೀನ್ ಬರೋದಾದ್ರೆ ಬಾ, ಬಿಡೋದಾದ್ರೆ ಬಿಡು. ನನಗಂತೂ ಓದಕ್ಕೆ ಇಂಟ್ರೆಸ್ಟ್ ಇದೆ, ನಾನು ಹೋಗ್ತೀನಿ ಹಾಗಂತ ರಮ್ಯನ ಹತ್ರ ಹೇಳ್ಬಿಟ್ಟು ಕಾವ್ಯ ಮನೆಗೆ ಹೋಗ್ತಾ ಇರ್ತಾಳೆ. ಅಯ್ಯಪ್ಪ, ಎಷ್ಟು ಕೊಬ್ಬು ಇವಳಿಗೆ. ಇವಳು ಇವಳು ನಮ್ಮಕ್ಕನ, ಒಂದ್ ಸ್ವಲ್ಪ ಕೂಡ ತಂಗಿ ಮೇಲೆ ಪ್ರೀತಿನೇ ಇಲ್ಲ ಇವಳಿಗೆ. ಏನು ಬಿಟ್ಟು ಕೊಡೋದೇ ಇಲ್ಲ ಅಂತಾಳೆ. ಮಾಡ್ಲಿ ಮಾಡ್ಲಿ, ಅದೆಷ್ಟು ದಿನ ಮಾಡ್ತಾಳೋ ನಾನು ನೋಡ್ತೀನಿ. ನಾನ್ ನಾಳೆಯಿಂದ ಕಾಲೇಜ್ಗೆ ಹೋಗೋದಿಲ್ಲ. ರಮ್ಯಾ ಕೂಡ ಮನ್ಸಲ್ಲಿ ಈ ರೀತಿ ಹೇಳ್ಕೊಂಡು ಮನೆಗೆ ಹೋಗ್ತಾಳೆ. ಕಾವ್ಯ ಮತ್ತು ರಮ್ಯಾ ಮನೆ ಹತ್ರ ಬಂದೇ ಬಿಡ್ತಾರೆ. ಇನ್ನೇನ್ ಮನೆ ಒಳಗಡೆ ಹೋಗ್ಬೇಕು ಅನ್ನೋಷ್ಟರಲ್ಲಿ ಮನೆ ಒಳಗಡೆ ಅಪ್ಪ ಅಮ್ಮನ ಬಿಟ್ಟು ಬೇರೆ ಯಾರೋ ಬಂದಿದ್ದಾರೆ ಅಂತ ಗೊತ್ತಾಗುತ್ತೆ. ಯಾಕೆ ಅಂದ್ರೆ ಅವರು ಮಾತಾಡ್ತಾ ಇರೋದು ಜೋರು ಧ್ವನಿ ಹೊರಗಡೆವರೆಗೂ ಕೇಳಿಸ್ತಾ ಇರುತ್ತೆ.
<laughs> ಆ ಬಿಡಿ ಬಿಡಿ, ನೀವಂತೂ ನಮ್ಮ ಮನೆ ಕಡೆ ಬರೋದೇ ಬಿಟ್ಬಿಟ್ರಲ್ಲ. ಅಲ್ಲ, ನಿಮ್ಮ ಮಕ್ಕಳನ್ನ ನಾವು ಚಿಕ್ಕವರಿದ್ದಾಗ ನೋಡಿದ್ದು, ಈಗ ಹೇಗಿದಾರೋ ಏನೋ. ಹಾ, ಇಷ್ಟೊತ್ತಿಗೆ ಬರ್ಬೇಕಿತ್ತು, ಇನ್ನೂ ಬಂದಿಲ್ಲ. ಕಾಲೇಜ್ಗೆ ಹೋಗಿದ್ದಾರೆ ಇಬ್ರು. ಓ, ಕಾಲೇಜ್ಗೆ ಹೋಗೋಷ್ಟು ದೊಡ್ಡವರಾಗೋದ್ರಾ? <laughs> ಹಾ, ಅದೇ ಅದೇ, ಹೆಣ್ಮಕ್ಳು ಬೆಳೆಯೋದೇ ಗೊತ್ತಾಗಲ್ಲ ನೋಡಿ.
ಹಾ ಅಣ್ಣವ್ರೆ, ಹೆಣ್ಮಕ್ಳು ಬೆಳೆದಿದೆ ಗೊತ್ತಾಗ್ಲಿಲ್ಲ ನಮ್ಗೆ.
ಹಾಗಿದ್ರೆ ಮದುವೆ ಮಾಡಕ್ಕೆಲ್ಲೂ ಗಂಡು ಹುಡುಕ್ತಿಲ್ವಾ ನೀವು?
ಅಯ್ಯೋ ಇಲ್ಲ ಅಣ್ಣವ್ರೆ, ಇಷ್ಟು ಬೇಗ ಏನಕ್ಕೆ ಮದ್ವೆ ಅಂತ.
ಅಯ್ಯೋ ಭಾರತಮ್ಮ, ನೀನು ಸುಮ್ಮನಿರು. ನೀನೊಳ್ಳೆ ಚೆನ್ನಾಗಿ ಹೇಳ್ದೆ ಇವಾಗ. ಅಲ್ಲ, ಇವಾಗ ತಾನೇ ಹೇಳ್ದೆ ಹೆಣ್ಮಕ್ಳು ದೊಡ್ಡವರಾಗಿದ್ದು ಗೊತ್ತೇ ಆಗ್ಲಿಲ್ಲ ಅಂತ. ಹೆಣ್ಮಕ್ಳು ಬೆಳೆದ್ ನಿಂತ ಮೇಲೆ ಹಂಗೆ ಇರಕ್ಕಾಗ್ತದೇನವ? ಮದುವೆ ಮಾಡಿ ಅವ್ರ ಮನೆಗೆ ಕಳಿಸ್ಬಿಡ್ಬೇಕಪ್ಪ. ಆ, ಎಲ್ಲರೂ ಮಾಡೋದು ಅದನ್ನೇ ಅಲ್ವಾ? ನಮ್ಮ ಹೆಣ್ಮಕ್ಳು ಚೆನ್ನಾಗಿರ್ಬೇಕು.
ನೀವ್ ಹೇಳ್ತಿರೋದು ಸರಿನೇ ಅಣ್ಣವ್ರೆ, ಆದ್ರೆ ನಮ್ಮ ಹೆಣ್ಮಕ್ಳಿಗೆ ಒಳ್ಳೆ ಹುಡುಗ ಸಿಗ್ಬೇಕಲ್ಲ.
ಅಯ್ಯೋ ಭಾರತಮ್ಮ, ನೀ ಸುಮ್ಮನಿರು, ನಾನು ಹುಡುಕ್ತೀನಿ. ನಿಮ್ಮ ಹೆಣ್ಮಕ್ಳಿಗೆ ನಾನೇ ಹುಡುಕ್ತೀನಿ ಇಬ್ರು ಹುಡುಗರ್ನ. ಹುಡುಗರ್ಗೆ ಬರೋಣ ಹೇಳು. ಅಷ್ಟು ಮಾಡ್ಸೋಮಣ ನೀನು. ಯಾವ್ದನ ಒಳ್ಳೆ ಕಡೆ ಒಳ್ಳೆ ಸಂಬಂಧ ಇದ್ರೆ ತೋರಿಸ್ಬಿಡಪ್ಪ. ಬ್ಯಾರೆ ಬೇರೆ ಊರು ಬೇಡ, ಒಂದೇ ಊರಲ್ಲಿದ್ರೆ ಪಾಪ ಇಬ್ರಿಗೂ ಅನುಕೂಲ, ನಮಗೂ ಅವಾಗವಾಗ ಹೋಗ್ಬಿಟ್ಟು ಬರೋಕ್ಕೆ ಅನುಕೂಲ ಆಗ್ಬೋದು. ಆಯ್ತು ಬಿಡು ವಿಷ್ಣು, ನಾನು ನೋಡ್ಕೊಂತೀನಲ್ಲ.
ಮನೆಗೆ ಬಂದಿರೋರ್ ಮಾತು ಕೇಳಿ ಕಾವ್ಯ ಮತ್ತು ರಮ್ಯಾ ಯೋಚನೆ ಮಾಡ್ತಾ ನಿಂತ್ಕೊಂಡ್ಬಿಡ್ತಾರೆ. ಆಮೇಲೆ ರಮ್ಯಾ ಹೇಳ್ತಾಳೆ ಕಾವ್ಯನ ಹತ್ರ, ಲೇ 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 ಕಾವ್ಯ, ಏನೇ ಏನೇ ಮಾತಾಡ್ತಿರೋದವ್ರು? ಅಲ್ಲ ಅಲ್ಲ, ನಮ್ಗ ನಮ್ಗ ಮದ್ವೆ ಇಲ್ಲಪ್ಪ, ನಾನು ಒಳಗಡೆ ಹೋಗೋದಿಲ್ಲ, ನೀನೇ ಹೋಗು ಒಳಗಡೆ. ಏ ಇಲ್ಲ ಇಲ್ಲಪ್ಪ, ಇಲ್ಲ ಕಣೆ ರಮ್ಯಾ, ನನಗೆ ಭಯ ಆಗುತ್ತೆ, ನೀನ್ ಹೋಗು, ನಿನಗೆ ನಿನಗೆ ತುಂಬಾ ಧೈರ್ಯ ಅಲ್ವಾ, ನೀನೇ ಹೋಗು ಒಳಗಡೆ. ಹೀಗೆ ಇಬ್ರು ಅಕ್ಕ ತಂಗಿರು ನೀನ್ ಹೋಗು ನೀನ್ ಹೋಗು ಅಂತ ಕಿತ್ತಾಡ್ಕೊಂಡು ಬಾಗ್ಲ ಹತ್ರನೇ ನಿಂತ್ಕೊಂಡಿರ್ತಾರೆ. ಇವಾಗ ಏನೇ ಕಾವ್ಯ, ನೀನ್ ಹೋಗ್ತೀಯೋ ಇಲ್ವೋ ಹೇಳು. ಏ ಇಲ್ಲ ಕಣೆ, ನಾನು ಹೇಳಿದ್ನಲ್ಲ, ನೀನೇ ಹೋಗು. ಹ್ಮ್, ನಿನ್ ಥರ ಹೆದರ್ಕೊಂಡಿದ್ರೆ ಅಷ್ಟೇ, ಏನ್ ಮದ್ವೆ ಮಾಡ್ತೀನಿ ಅಂತ ತಕ್ಷಣ ಮದ್ವೆ ಆಗ್ಬಿಡ್ತಾರ ಇಲ್ಲಿ. ನಾನೇ ಹೋಗ್ತೀನಿ, ನೀನ್ ಹೆದರ್ಕೊಂಡು ಇಲ್ಲೇ ಕೂತಿರು ಹಾಗಂತ ಹೇಳ್ತಾ ನಮ್ ರಮ್ಯಾ ದೊಡ್ಡ ಮನ್ಸ್ ಮಾಡಿ ಮನೆ ಒಳಗಡೆ ಹೋಗೇ ಬಿಡ್ತಾಳೆ. ಅಲ್ಲ, ತಂಗಿಯಾಗಿ ಇವಳೇ ಧೈರ್ಯ ಮಾಡಿ ಒಳಗಡೆ ಹೋಗಿದ್ದಾಳೆ, ನಾನು ಇವಳಿಗೆ ಅಕ್ಕ, ನಾನು ಯಾಕೆ ಹೆದರ್ಕೋಬೇಕು? ಅದು ಸರಿ, ಮದ್ವೆ ಅಂದ್ರೆ ಅದೇನ್ ಬಾವಿಗೆ ತಳ್ತಾರ ನನ್ನ? ಇಲ್ಲ, ಅದಕ್ಕೆ ಯಾಕೆ ನಾನು ಹೆದರ್ಕೋಬೇಕು? ಇವಾಗ ನಮ್ಮಮ್ಮ ಸುಖವಾಗೇ ಇದಾರಲ್ಲ, ಅವ್ರೇನ್ ಕಷ್ಟ ಅನುಭವಿಸ್ತಾ ಇಲ್ಲ, ಒಳ್ಳೆ ಗಂಡನೇ ಸಿಕ್ಕಿದ್ದಾರೆ, ನಮ್ಮಮ್ಮ ಇವಾಗ ರಾಣಿ ತರ ಇದ್ದಾರೆ, ಅದಕ್ಕೆ ನಾನು ಯಾಕೆ ಹೆದರ್ಕೊಬೇಕು ಮದ್ವೆ ಅಂದ್ರೆ? ನಾನು ಹೋಗ್ತೀನಿ ಒಳಗಡೆ ಹೀಗಂತ ಹೇಳ್ತಾ ನಮ್ ಕಾವ್ಯನು ಕೂಡ ಒಳಗಡೆ ಹೋಗ್ತಾಳೆ. ಇರಿ ಅಣ್ಣವ್ರೆ ಬಂದೆ, ನನ್ನ ಮಕ್ಳು ಬಂದ್ರು ಅಂತ ಅನ್ಸುತ್ತೆ. ಕಾವ್ಯ, ರಮ್ಯಾ ಬಂದ್ರಾ? ಬಂದ್ರಮ್ಮ, ಬನ್ನಿ ಬನ್ನಿ, ನಿಮ್ಗೋಸ್ಕರನೇ ಕಾಯ್ತಾ ಇದ್ವಿ ನಾವು. ಪಕ್ಕದೂರಿಂದ ನಿಮ್ಮ ಅಪ್ಪನ ಫ್ರೆಂಡ್ ಬಂದಿದ್ದಾರೆ, ನಿಮ್ಮನ್ನ ನೋಡ್ಬೇಕು ಅಂತ ಅವಾಗ್ಲಿಂದ ಕೇಳ್ತಾ ಇದ್ರು. ಹಾ, ಅಪ್ಪನ್ ಫ್ರೆಂಡ್ ಬಂದಿದಾರಾ? ಏನಕ್ ಬಂದ್ರು? ಅದ್ ಸರಿ, ನಮ್ಮನೇನ ಕೇಳ್ತಾ ಇದಾರೆ? ಅಯ್ಯೋ ಮಾರೈತಿ, ಸ್ವಲ್ಪ ನಿಧಾನಕ್ಕೆ ಮಾತಾಡ್ ನೀನು. ಬಂದಿರೋರು ನಿಮ್ಮ ಅಪ್ಪನ ಫ್ರೆಂಡ್, ಅವ್ರು ಕೇಳಿಸ್ಕೊಂಡ್ರೆ ಏನ್ ಅನ್ಕೋಬೇಡ. ಕೇಳಿಸ್ಕೊಳ್ಳಿ ಬಿಡಮ್ಮ, ನನ್ನ ಮನೆ ನನ್ನ ಇಷ್ಟ, ನನ್ನ ಮನೆ ನಾನು ಹೇಗಾದ್ರೂ ಮಾತಾಡ್ತೀನಿ, ಜೋರಾಗಾದ್ರೂ ಮಾತಾಡ್ತೀನಿ, ಮೆಲ್ಲಕ್ಕಾದ್ರೂ ಮಾತಾಡ್ತೀನಿ, ಯಾರಿದ್ರೆ ನನಗೇನಾಗಬೇಕು? ರಮ್ಯಾ ಬಾಯಿ ಮುಚ್ಚು ಸಾಕು, ಹೀಗೆ ಮಾತಾಡ್ತಿದ್ರೆ ನೀನು ಎರಡ್ ಬಾರಿಸ್ತೀನಿ ನೋಡಿ ನಿನಗೆ. ಏ ರಮ್ಯಾ ಸುಮ್ನಿರೇ. ಹೇ, ನಾನ್ ಯಾಕೆ ಸುಮ್ನಿರ್ಬೇಕು? ನೋಡಿಲಿ ಈ ಅಮ್ಮನ್ನ, ಯಾವತ್ತೂ ಇಲ್ದಿರೋ ವಯ್ಯಾರ ಇವತ್ತೇನಕ್ಕೋ ವಯ್ಯಾರ? ಏನ್ ಹೇಳ್ತಿದ್ಯಾ ನೀನು? ಇನ್ನೇನಮ್ಮ ಮತ್ತೆ? ಅಲ್ಲ, ನೀನು ಯಾವ್ದಾದ್ರು ಫಂಕ್ಷನ್ ಹೋಗುವಾಗ ಮಾತ್ರನೇ ಈ ನೆಕ್ಲೆಸ್ ಹಾಕೋತಾ ಇದ್ದಿದ್ದು, ಇವತ್ತು ಯಾವ ಫಂಕ್ಷನ್ ಇಲ್ಲ ಏನೂ ಇಲ್ಲ, ಏನಕ್ಕೆ ಹಾಕೊಂಡಿದ್ಯಾ ಈ ನೆಕ್ಲೆಸ್ನ? ಅದಕ್ಕೆ ನಾನು ಆ ಮಾತು ನಂದಿದ್ದು. ಅದು ಅಲ್ಲದೆ ಅಪ್ಪ ನನಗೆ ಇದು ಪ್ರೀತಿಯಿಂದ ಮಾಡ್ಸಿರೋ ನೆಕ್ಲೆಸ್, ನನ್ನ ನೆಕ್ಲೆಸ್ನ ನೀನ್ ಯಾಕೆ ಹಾಕೊಂಡೆ?
ಈ ರಮ್ಯಾ, ಏನಂತ ಮಾತಾಡ್ತಿದ್ಯಾ ನೀನು? ನಿನ್ ನೆಕ್ಲೆಸ್ ಹಾಕ್ಬಿಟ್ರೆ ನಾನು ಹಾಕೋ ಬರ್ತಾ? ನಾನ್ ನಿಮ್ಮಮ್ಮ ಕಡೆ. ಅದೆಲ್ಲ ಗೊತ್ತಿಲ್ಲಮ್ಮ, ಇದು ನನಗೆ ಅಂತ ನಮ್ಮಪ್ಪ ಮಾಡ್ಸಿರೋದು. ಇದನ್ನ ನಾನ್ ಮಾತ್ರನೇ ಹಾಕೋಬೇಕು. ನೀನ್ ಬೇಕಾದ್ರೆ ಕಾವಿನ ನೆಕ್ಲೆಸ್ ಇದೆಯಲ್ಲ ಅದನ್ನ ಹಾಕೋ. ಏ ಬಿಡೇ ರಮ್ಯಾ, ಹಾಕೊಂಡ್ರು ಹಾಕೊಂಡ್ಲಿ, ಅಮ್ಮ ಸ್ವಲ್ಪ ಹೊತ್ತು ಹಾಕೊಂಡ್ ಬಿಚ್ಚಿಡ್ತಾರಪ್ಪ. ಸುಮ್ನಿರು ಕಾವ್ಯ, ಇವಳ್ದು ಅತಿ ಆಗ್ತಾ ಇದೆ. ನಾನ್ ಹೇಳಿದ್ದಕ್ಕೆ ಈ ನೆಕ್ಲೆಸ್ ಮಾಡ್ಸಿದ್ದೆ ಇವಳಿಗೆ, ಇಲ್ಲ ಅಂದಿದ್ರೆ ಇವಳಿಗೆ ಎಲ್ಲಿರ್ತಿತ್ತು ನೆಕ್ಲೆಸ್? ಹಾ, ನಾನೇನು ಈ ನೆಕ್ಲೆಸ್ ನ ಹಾಕೋತಿರ್ಲಿಲ್ಲ. ನಿಮ್ಮಪ್ಪನೇ ಹೇಳಿದ್ದು, ಪಕ್ಕದೂರಿಂದ ನನ್ನ ಫ್ರೆಂಡ್ ಬರ್ತಾ ಇದಾರೆ, ಹೊಸ ನೆಕ್ಲೆಸ್ ಮಾಡ್ಸಿದೀವಲ್ಲ ಅದನ್ನ ಹಾಕೋ ಅಂತ. ಸ್ವಲ್ಪ ನಾವು ಕೂಡ ಕೊಚ್ಕೊಬೇಕಲ್ಲ. ನಮ್ಮನೇಲಿ ಇಬ್ರು ಹೆಣ್ಮಕ್ಳಿದ್ದಾರೆ, ಮದುವೆ ವಯಸ್ಸಿಗೆ ಬಂದಿರೋರು. ಹೀಗೆಲ್ಲ ಒಡವೆ ಎಲ್ಲ ಹಾಕೊಂಡಿದ್ರೆ ತಾನೆ ಮನೆ ಕಡೆ ಅನುಕೂಲವಾಗಿದ್ದಾರೆ ಅಂತ ಯಾವ್ದಾದ್ರು ಗಂಡುಗಳನ್ನ ತೋರ್ಸೋದು. ಹಾ, ನನಗ್ ಗೊತ್ತಿತ್ತು, ನಾನು ಅದಕ್ಕೆ ಹೇಳ್ತಾ ಇರೋದು ಇದನ್ನ. ನೋಡಮ್ಮ, ನಾನು ಹೇಳ್ತಾ ಇದ್ದೀನಿ, ನನಗಂತೂ ಈಗಲೇ ಮದ್ವೆ ಬೇಡ, ಅದ್ರ ಬಗ್ಗೆ ನಾನು ಸದ್ಯಕ್ಕೆ ಯೋಚನೆ ಮಾಡ್ತಾ ಇಲ್ಲ. ಬೇಕಿದ್ರೆ ಕಾವಿಂಗ್ ಮಾಡ್ಕೊಳ್ಳಿ. ಏ ಯಾಕೆ ಬೇಡ? ನಾವ್ ಯಾರನ್ನ ತೋರಿಸ್ತೀವೋ ಯಾವಾಗ ಮಾಡ್ತೀವೋ ಅವಾಗ ನೀನ್ ಮದ್ವೆ ಆಗ್ಬೇಕಷ್ಟೇ. ಅಲ್ಲ, ನಿಮ್ಮ ಅಪ್ಪನ್ ಗೊತ್ತಾದ್ರೆ ಏನ್ ಅನ್ಕೋಬೇಡ. ನಿಮ್ಮ ಅಪ್ಪನ್ ಫ್ರೆಂಡ್ ಬಂದಿದ್ದಾರೆ, ಅವ್ರಿಗೆ ಗೊತ್ತಾದ್ರೆ ಏನಿದು ಹುಡುಗಿಯಾಗಿ ಮದ್ವೆ ಬೇಡ ಅಂತ ಹೀಗೆ ಹೇಳ್ತಾ ಇದ್ದಾಳಲ್ಲ ಇವಳು. ಮನೇಲಿ ಎಷ್ಟು ಸದ್ರ ಕೊಟ್ಟಿರ್ಬೇಕು ಅವಳಿಗೆ, ಭಯ ಭಕ್ತಿ ಇಲ್ಲ ಅಂತ ಆಡ್ಕೊಳಲ್ವೇನೆ? ಅದೆಲ್ಲ ನನಗೆ ಗೊತ್ತಿಲ್ಲಮ್ಮ, ಸದ್ಯಕ್ಕೆ ನಾನ್ ಮದ್ವೆ ಮಾಡ್ಕೊಳ್ಳೋದಿಲ್ಲ. ನೀವೇನಾದ್ರೂ ನನಗೆ ಬಲವಂತದಿಂದ ಮದ್ವೆ ಮಾಡಿದ್ರಿ ಅಂತ ಇಟ್ಕೊಳ್ಳಿ, ಮೂರ್ ದಿನ ಮೂರ್ ದಿನ ಕೂಡ ನಾನು ಅಲ್ಲಿ ಇರೋದಿಲ್ಲ. ಗಂಟು ಮೂಟೆ ಕಟ್ಕೊಂಡು ವಾಪಸ್ ಬಂದ್ಬಿಡ್ತೀನಿ. ಇದ್ರ ಮೇಲೆ ನಿಮಗ್ ಬಿಟ್ಟಿದ್ದು, ಮಾಡಿ ಮದ್ವೆನ, ಮಾಡಿ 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 ಇವಾಗ. ಆ, ಕಾವ್ಯ, ಅವಳು ಹಠಮಾರಿ ಕಣಮ್ಮ, ಹೇಳಿದ ಮಾತೆ ಕೇಳೋದಿಲ್ಲ. ನೀನು ನೀನು ನನ್ನ ಮುದ್ದಿನ ಮಗಳಲ್ವಾ, ನಿನ್ಗೆ ರಾಣಿ ತರ ನೋಡ್ಕೊಳ್ಳೋ ಹುಡುಗನ್ ಹುಡುಕ್ತೀವಿ, ಮದ್ವೆ ಮಾಡ್ಕೋತೀಯ ಚಿನ್ನ? ಅಮ್ಮ, ಅದು ಆ ನನ್ಗೂ ಇನ್ನು ಅಷ್ಟೇನು ವಯಸ್ಸಾಗಿಲ್ವಲ್ಲಮ್ಮ, ಯಾಕೆ ಇಷ್ಟು ಬೇಗ ಮದ್ವೆ? ಹಾ, ಅದ್ ಹಾಗಲ್ಲ ಮಗಳೇ, ನಮಗೂ ಕೂಡ ವಯಸ್ಸಾಗ್ತಿದೆ ಕಣಮ್ಮ. ಇಬ್ರು ಹೆಣ್ಮಕ್ಳಿದ್ದೀರಾ, ನೀವಿಬ್ರು ನೋಡಿದ್ರೆ ಒಂದೇ ವಯಸ್ಸು. ಇಬ್ರಲ್ಲಿ ಯಾರ್ದಾದ್ರೂ ಆ, ಮದ್ವೆನ ಮೊದ್ಲು ಮಾಡ್ಬಿಟ್ರೆ ನಮ್ ಜವಾಬ್ದಾರಿನೂ ಸ್ವಲ್ಪ ಕಮ್ಮಿ ಆಗುತ್ತಲ್ವೇ ನಮ್ಮ? ಅರ್ಥ ಮಾಡ್ಕೋಚಿನಿ. ಅಮ್ಮ, ಈ ತರ ನೀನ್ ಮುದ್ ಮುದ್ದಾಗ್ ಮಾತಾಡಿ ನನ್ ಮನ್ಸನ್ ಕರಗಿಸ್ಬಿಡ್ತೀಯ. ಹಂಗಲ್ಲಮ್ಮ ಕಾವ್ಯ, ನೀನು ಆ ರಮ್ಮಿಗಿಂತ ಜಾಣೆ ಇದ್ಯಾ. ಅವಳು ನೋಡು ಹೇಗೆಲ್ಲ ಮಾತಾಡ್ತಾಳೆ. ಇವಳಿಗೇನಾದ್ರೂ ಮದ್ವೆ ಮಾಡ್ಬಿಟ್ರೆ ಅವಳು ಹೇಳ್ದಂಗೆ ಮೂರ್ ದಿನಕ್ಕೆ ವಾಪಸ್ ಬಂದ್ಬಿಡ್ತಾಳೆ, ಅಡ್ಜಸ್ಟ್ ಮಾಡ್ಕೊಂಡು ಇರೋದೇ ಇಲ್ಲ ಅದು. ಆದ್ರೆ ನೀನು ಹಾಗಲ್ಲ, ಸೇಮ್ ನಂತರನೇ ನೀನು ಕಷ್ಟ ಸುಖ ಎಲ್ಲಾನು ಅರ್ಥ ಮಾಡ್ಕೊಂಡು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತೀಯ ಅನ್ನೋ ನಂಬಿಕೆ ನನಗಿದೆ. ಒಪ್ಕೊಳ್ಳೋ. ಅಮ್ಮ, ಅದು ನನ್ಗೆ ಆ, ಮದ್ವೆ ಅಂದ್ರೆ ತುಂಬಾ ಭಯ ಆಗುತ್ತಮ್ಮ. ಅಯ್ಯೋ ಯಾಕಮ್ಮ ಭಯ? ಇವಾಗ ನನ್ನನ್ನೇ ನೋಡು, ನಾನು ಎಷ್ಟು ಚೆನ್ನಾಗಿದ್ದೀನಿ. ನಿಮ್ಮಪ್ಪ ನನ್ಗೇನ್ ಕಮ್ಮಿ ಮಾಡಿದ್ದಾರೆ? ಅದು ಅಲ್ಲದೆ ಎಂತವ್ರಿಗಂತ ಅಂತವ್ರಿಗೇನೆ ನೀನ್ ಕೊಟ್ಬಿಡ್ತೀವ ನಾವು. ಮನೆ ಕಡೆ ಅನುಕೂಲವಾಗಿರೋರ್ನೇ ನೋಡ್ಕೊಡ್ತೀವಿ ನಿನಗೆ. ಆಮೇಲೆ ಕಾವ್ಯ, ಮದ್ವೆ ಆದ್ಮೇಲೆ ಅಪ್ಪ ಅಮ್ಮ ನೋಡಪ್ಪ ಆ, ನನ್ನನ್ನ ಬಿಟ್ಟೇ ಬಿಟ್ರು ಆ ಥರ ಯೋಚನೆ ಮಾಡ್ಬೇಡ ಕಂದ. ನಿನ್ಗೆ ಏನೇ ಕಷ್ಟ ಆದ್ರೂ ನಾವು ನಿನ್ ಜೊತೆಲಿರ್ತೀವಿ ಕಣೋ. ನಿನ್ ಗೊತ್ತಿದ್ದೋ ಗೊತ್ತಿಲ್ದೇನೋ ತಪ್ಪು ಮಾಡಿದ್ರು ಕೂಡ ಆ, ನಿನ್ ಜೊತೆಗೆ ನಾವಿರ್ತೀವಿ ಕಂದ. ಯೋಚನೆ ಮಾಡ್ಬೇಡ, ಧೈರ್ಯವಾಗಿ ಒಪ್ಕೋ. ಸರಿ ಅಮ್ಮ. ಆ ಹುಡ್ಗ ಯಾರಮ್ಮ? ಹುಡ್ಗನಾ? ಅದೇ ಅದ್ರ ಬಗ್ಗೆನೇ ಮಾತಾಡಕ್ಕೆ ಅಂತ ಬಂದಿದ್ದಾರೆ. ನನಗೂ ಗೊತ್ತಿಲ್ಲ ಯಾವ ಹುಡ್ಗ ಅಂತ. ನೋಡೋಣ ತಗೋ, ಯಾರ್ಯಾರು ಬರ್ತಾರೋ ಬಂದ್ ನೋಡ್ಕೊಂಡು ಹೋಗ್ಲಿ. ನಮಗೆ ನಿನಗ್ ಜೋಡಿ ಯಾರ್ ಕರೆಕ್ಟ್ ಅನ್ಸ್ತಾರೋ ನಾವ್ ಅವ್ರಿಗೆ ಮಾಡೋದು. ಹಾ ಸರಿ ಅಮ್ಮ, ಆಯ್ತು. ಸರಿ ಸರಿ ಬಾ, ಅಪ್ಪನ್ ಫ್ರೆಂಡ್ ಬಂದಿದಾರಲ್ಲ, ಪರಿಚಯ ಮಾಡಿಸ್ಕೊಡ್ತೀನಿ ಬಾ. ಅವರು ನಿನ್ನ ನೋಡಿಲ್ಲ, ಚಿಕ್ಕೋಳಿದ್ದಾಗ ನೋಡಿದವರು. ಇವಾಗ ಇಷ್ಟು ದೊಡ್ಡೋಳಾಗಿದ್ಯಲ್ಲ, ನೋಡಿ ಎಷ್ಟು ಖುಷಿ ಪಡ್ತಾರೆ ಗೊತ್ತಾ? ಬಾ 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 ಬಾ.
ಮತ್ತೆ ಇನ್ನೇನ್ ವಿಷ್ಣು, ಆರೋಗ್ಯ ಎಲ್ಲ ಚೆನ್ನಾಗಿ ನೋಡ್ಕೋತಿದ್ಯಾ ತಾನೆ? ಹಾ ಸೋಮಣ್ಣ, ಹೇಗೋ ನಡೀತಾ ಇದೆ. ಅವಾಗ ಅವಾಗ ಸ್ವಲ್ಪ ಸುಸ್ತಂತ ಅನ್ಸುತ್ತೆ. ಮತ್ತೆ ಇನ್ನೇನ್ ಹೇಳು ವಿಷ್ಣು, ಬರ್ತಾ ಬರ್ತಾ ಆ, ನಾವೇನೋ ಈಗಿನ ಯುವಕರಾಗ್ತೀವಾ, ನಮಗೂ ವಯಸ್ಸಾಗ್ತೈತೆ, ಸುಸ್ತು ಇದೆಲ್ಲ ಸಹಜ ಅಲ್ವಾ? ಅದಕ್ಕೇನೆ ಹೇಳ್ತಾ ಇರೋದು, ನೀನ್ ಗಟ್ಮುಟ್ಟವಾಗಿರುವಾಗ್ಲೇನೆ ಹೆಣ್ಮಕ್ಳು ಮದುವೆ ಮಾಡಿ ಮುಗಿಸ್ಬಿಡು. ಆಗ ನಿನ್ ಜವಾಬ್ದಾರಿನೂ ಕಳಿಯುತ್ತೆ. ನೀನು ಆಮೇಲೆ ನೀನು ನಿನ್ ಹೆಂಡತಿ ಇಬ್ರು ಆರಾಮಾಗಿರ್ಬೋದಲ್ಲ.
ಹೌದು ಅಣ್ಣವ್ರೆ, ನಿಮ್ ಮಾತ್ ನಿಜ. ನಮ್ ಕಷ್ಟನ ಅರ್ಥ ಮಾಡ್ಕೊಂಡು ಆ, ನನ್ ಮಗಳು, ನನ್ ದೊಡ್ಡ ಮಗಳು ಕಾವ್ಯ ಮದ್ವೆಗೆ ಒಪ್ಕೊಂಡಿದ್ದಾಳೆ.
ಓ ಹೌದೇನಮ್ಮ ಭಾರತಮ್ಮ?
ಹೌದು ಅಣ್ಣವ್ರೆ, ಇವಳೆ ಇವಳೆ ನನ್ ಮಗಳು, ದೊಡ್ಡ ಮಗಳು ಕಾವ್ಯ.
ಇಲ್ಲಮ್ಮ, ಸ್ವಲ್ಪ ಮುಂದೆ ಬಾ.
ಬಾಮ ಕಾವ್ಯ, ಬಾ ಬಾ ಮುಂದೆ ಬಾ. <laughs> ನನ್ ಮಗಳಿಗೆ ನಾಚಿಕೆ. ಬಾ ಕಾವ್ಯ, ಅವರು ನಿಮ್ಮಪ್ಪನ ಫ್ರೆಂಡು. ನಾಚಿಕೆ ಎಲ್ಲ ಯಾಕೆ? ಬಾ, ಅವರು ನಿನ್ನ ಚಿಕ್ಕ ವಯಸ್ಸಿಂದ ನೋಡಿದಾರೆ, ಈಗ ಸ್ವಲ್ಪ ವರ್ಷದಿಂದ ಬಂದಿಲ್ಲ ಅಷ್ಟೇ.
ಅಬ್ಬಬ್ಬ ಭಾರತಮ್ಮ, ನಿನ್ ಮಗಳು ನಿನ್ ಮಗಳು ಕಾವ್ಯನಾ?
ಹೌದು ಅಣ್ಣವ್ರೆ, ಯಾಕೆ ಅನುಮಾನ?
ಹಾಗಲ್ಲಮ್ಮ, ನಿನ್ ಮಗಳು ನಿನ್ನನ್ನೇ ಹೋಲ್ಕೊಂಡ್ಬಿಟ್ಟಿದಾಳಲ್ಲ. ನಿನ್ ಮಗಳು ನೋಡಿದ್ರೆ ನೀನೇ.
<laughs> ಹೌದಣ್ಣ, ನನ್ ಮಕ್ಳು ಇಬ್ರು ನನ್ ತರನೇ ಇದಾರೆ. ಹೇ ಕಾವ್ಯ, ಜಾಗ ಬಿಡೆ.
ಭಾರತಮ್ಮ, ಆ ಹುಡ್ಗಿ ಆ ಹುಡ್ಗಿ
ಆ ಸೋಮಣ್ಣವ್ರೆ, ಅವಳು ನನ್ ಚಿಕ್ಕ ಮಗಳು ರಮ್ಯಾ ಅಂತ.
ಓ ಚಿಕ್ಕ ಮಗಳಾ? ಚಿಕ್ಕ ಮಗನು ನೋಡಕ್ ಚೆನ್ನಾಗೈತಲ್ವಾ?
ಹ್ಞೂ ಸೋಮಣ್ಣ, ಇಬ್ರು ಒಂದೇ ತರ ಇದಾರೆ.
ಹ್ಞೂ ಹ್ಞೂ, ಇಬ್ರು ನಿಂದೆ ಹೋಲ್ಕೆ.
ಆದ್ರೆ ಸ್ವಲ್ಪ ಅವಳು ಇವಳ ತರ ಅಲ್ಲ, ಸ್ವಲ್ಪ ಹಠಮಾರಿ, ಯಾವಾಗ್ಲೂ ಮೂಗಿನ ಮೇಲೆ ಇರುತ್ತೆ ಕೋಪ.
ಹಾ, ನೋಡಿದ್ರೆ ಗೊತ್ತಾಯ್ತು ಬಿಡವ ಭಾರತವ. ಕೆಲವು ಹೆಣ್ಮಕ್ಳು ಹಿಂಗೆ ಇರ್ತವೆ ಮದುವೆ ಆಗಕ್ಕಿಂತ ಮುಂಚೆಗೆ, ಮದುವೆ ಆದ್ಮೇಲೆ ಎಲ್ಲ ಸರಿ ಹೋಗ್ಬಿಡ್ತಾರೆ ಕಣವ. ಅದಕ್ಕೇನೆ ಇಬ್ರಿಗೂ ಒಂದೇ ಚೌಟಿನಲ್ಲಿ ಮದುವೆ ಮಾಡಿ ಮುಗಿಸ್ಬಿಡ್ರಿ, ಖರ್ಚು ನಿಮ್ಗೆ ಕಮ್ಮಿ ಆಗುತ್ತೆ.
ಆ, ಅದು ಸೋಮಣ್ಣ, ಅವಳು ಚಿಕ್ಕವಳು, ಇವಾಗಲೇ ಮದುವೆ ಮಾಡ್ಕೊಳ್ಳಲ್ಲ ಅಂತ ಹೇಳ್ತಿದ್ದಾಳೆ. ಆ, ನನ್ ದೊಡ್ಡ ಮಗಳು ಮಾತ್ರ ಆ, ಮದ್ವೆ ಮಾಡ್ಕೊಳಕ್ ಒಪ್ಕೊಂಡಿರೋದು.
ಯಾಕವ ಭಾರತವ, ಇಬ್ರಿಗೂ ಒಂದೇ ಸತಿ ಮಾಡಿದ್ರೆ ಆಗಿರೋದು. ಏನ್ ವಿಷ್ಣು, ಖರ್ಚು ಕಮ್ಮಿ ಆಗ್ತಿರ್ಲಿಲ್ಲ ನಿನ್ಗೆ? ಆ ಖರ್ಚನ್ನ ಕಮ್ಮಿ ಆಗೋದು ಸೋಮಣ್ಣ, ಆದ್ರೆ ನನ್ನ ಚಿಕ್ಕ ಮಗಳು ಸ್ವಲ್ಪ ಹಠಮಾರಿ, ಅವಳು ಹೇಳಿದ್ದೆ ನಡಿಬೇಕು ಅಂತಾಳೆ. ಏನ್ ಮಾಡೋದು, ಆ, ಇನ್ನೊಂದ್ಸರಿ ಮಾತಾಡಿ ನೋಡ್ತೀನಿ ಅವಳನ್ನ. ಯಾವುದಕ್ಕೂ ಅವಳ ವಿಚಾರನ ನಾನು ಆಮೇಲೆ ಹೇಳ್ತೀನಿ. ಆದ್ರೆ ನನ್ನ ದೊಡ್ಡ ಮಗಳು ಮಾತ್ರ ಮದುವೆಗೆ ಒಪ್ಕೊಂಡವಳಂತಲ್ಲ, ಅವಳೊಬ್ಳಿಗೆ ನೋಡಿರು. ನಾನು ಚಿಕ್ಕ ಮಗಳು ಏನು ಹೇಳ್ತಾಳಂತ ಕೇಳ್ಕೊಂಡು ನಿನಗೆ ಹೇಳ್ತೀನಿ. ಸರಿ ವಿಷ್ಣು, ಆಯ್ತು ಬಿಡು, ನೋಡೋಣ. ಅಂದಂಗೆ ಯಾವ್ದಾದ್ರು ಹುಡುಗ ಇದಾನಾ? ಹ್ಞೂ, ನಮ್ಮೂರ್ನಾಗೆ ಅವನೇ ಒಬ್ಬ ಹುಡುಗ. ಅದಕ್ಕೇನೆ ನನಗೆ ನೀನು ನೆನಪಾದೆ, ನಿನ್ಗೂ ಇಬ್ರು ಹೆಣ್ಮಕ್ಳವ್ರಂತೆಲ್ಲ ಗೊತ್ತಿತ್ತಲ್ಲ, ಅದಕ್ಕೆ ವಿಚಾರಿಸ್ಕೊಂಡು ಹೋಗೋಣ, ಮದುವೆ ಮಾಡ್ತೀಯ ಹೆಂಗೆ ಅಂತ ಬಂದೆ. ಹೆಂಗೋ ನೀನು ಒಬ್ಳು ಮಗಳನ್ನ ಮದುವೆ ಮಾಡ್ಬೇಕಂತ ಇದ್ಯಾ, ಹೋಗಿ ಮಾತಾಡ್ತೀನಿ ಆ ಹುಡುಗರ ಅಪ್ಪ ಅಮ್ಮನ ಹತ್ರ. ಹಾ ಸೋಮಣ್ಣ, ಹೋಗಿ ಮಾತಾಡು, ಆಮೇಲೆ ಫೋನ್ ಮಾಡು. ಯಾವತ್ತು ಬರ್ತಾರೆ ಹುಡುಗನ ಮನೆಯವರು ನಮ್ಮ ಮನೆಗೆ ಹುಡುಗಿ ನೋಡಕ್ಕೆ ಅಂತ, ನಾವೆಲ್ಲ ರೆಡಿ ಮಾಡ್ಕೊಂಡ್ಬಿಡ್ತೀವಿ. ಸರಿ ವಿಷ್ಣು, ಆಯ್ತು ಹಂಗೆ ಮಾಡೋಣ ಬಿಡು. ಮದುವೆ ಬಗ್ಗೆ ನೀನು ತಲೆ ಕೆಡ್ಸ್ಕೊಂಡ್ಬಿಡ ಕಣಪ್ಪ, ನಾವೆಲ್ಲ ಇದೀವಿ, ನಾವೆಲ್ಲ ಮುಂದೆ ನಿಂತ್ಕೊಂಡು ಮಾಡ್ತೀವಿ ಎಲ್ಲ ಶಾಸ್ತ್ರನು. ನೀನು ಅಷ್ಟೇ ಕಣಮ್ಮ ಬಾರ್ತಮ್ಮ, ನೀನೇನು ತಲೆ ಕೆಡ್ಸ್ಕೊಂಬೇಡ, ನಾವೆಲ್ಲ ಇದೀವಿ, ನೋಡ್ಕೋತೀವಿ. ಹಾ
ಸರಿ ಸೋಮಣ್ಣ, ನೀವೆಲ್ಲ ಇದ್ದೀರಲ್ಲ ಅದೇ ನಮಗ್ ಧೈರ್ಯ. ಆದ್ರೆ ನನ್ ಮಗಳು ಸ್ವಲ್ಪ ಸೂಕ್ಷ್ಮ, ಸ್ವಲ್ಪ ಘಾಟಿರೋ ಹುಡುಗನೆಲ್ಲ ತೋರಿಸ್ಬೇಡಿ. ಇವಳ ತರನೇ ಸ್ವಲ್ಪ ಮೃದು ಮನ್ಸಿನವನಾಗಿರ್ಬೇಕು ಅಂತೋನಿದ್ರೆ ಹೇಳಿಯಪ್ಪ.
ಆಯ್ತು ಬಿಡು ಭಾರತವ, ನಾನು ನೋಡಿರೋ ಹುಡುಗ ಅಂತವನೇ, ಭಾರಿ ಒಳ್ಳೆ ಮನ್ಸ.
ಮತ್ತೆ ಸೋಮಣ್ಣ, ಆ, ನನ್ ಮಗಳೂ ಮದ್ವೆ ಬೇಡ ಅಂತಾನೆ ಅಂತಿದ್ಲು, ಇಷ್ಟು ಬೇಗ ಬೇಡ ಕಣಮ್ಮ ಅಂತ. ನಾನೇನೆ ಏನಾಗಲ್ಲ ಕಣಮ್ಮ, ಚೆನ್ನಾಗಿರ್ತೀಯ, ನಾವೆಲ್ಲ ಇದೀವಿ ಅಂತ ಹೇಳಿ ಒಪ್ಸಿದೀನಿ. ಆಮೇಲೆ ಮುಂದಕ್ಕೆ ಯಾಕಮ್ಮ ಮದ್ವೆ ಮಾಡ್ದೆ, ಆ, ನಿನ್ನಿಂದಾನೇ ಹಿಂಗಾಯ್ತು ಅಂತ ಹೇಳ್ಬಾರ್ದು ಅವಳು ನನ್ಗೆ.
ಅಯ್ಯೋ ಭಾರತವ, ಎಂತ ಮಾತಾಡ್ದೆ ನೀನು? ನಾನು ಅವಾಗ್ಲಿಂದ ಹೇಳ್ತಾ ಇದ್ದೀನಿ, ಆ ಹುಡುಗ ಅಪ್ಪಟ ಅಪ್ಪಟ ಚಿನ್ನ ಅಂತ. ನೀನ್ ನನಗೆ ಹೇಳ್ತಿಲ್ಲ, ನನಗೆ ಗೊತ್ತಾಗೋದಿಲ್ವಾ? ನಮ್ಮ ಹೆಣ್ಮಕ್ಳನ್ನ ಯಾರಿಗಂದ್ರೆ ಅವ್ರಿಗೆ ಕೊಟ್ಬಿಡಕ್ಕಾಗುತ್ತಾ?
ಹಂಗಲ್ಲ ಅಣ್ಣ, ಆದ್ರೂನು ಮಗಳಲ್ವಾ?
ಆಯ್ತು ಬಿಡವ, ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಬೇಡ, ನಾನು ನೋಡ್ತೀನಿ. ಸರಿ ಕಣಪ್ಪ ವಿಷ್ಣು, ನಾನಿನ್ ಹೊರಡ್ತೀನಿ. ಇರು ಸೋಮಣ್ಣ, ಊಟ ಮಾಡ್ಕೊಂಡು ಹೋಗುವಂತೆ. ಇಷ್ಟು ದೂರ ಬಂದಿದ್ಯಾ ಅಪರೂಪಕ್ಕೆ.
ಹ್ಞೂ ನನ್ನ ಇರಿ.
ಇಲ್ಲ ಕಣಮ್ಮ, ಇಲ್ಲ ಇಲ್ಲ, ನಾನು ಸ್ವಲ್ಪ ಪೇಟೆಗೆ ಹೋಗ್ಬೇಕಿತ್ತು, ಹಂಗೆ ನಿಮ್ಮ ಹತ್ರ ಮಾತಾಡ್ಸ್ಕೊಂಡು ಹೋಗೋಣ, ನಿಮ್ಮ ಮಕ್ಕಳನ್ನು ನೋಡಿರ್ಲಿಲ್ವಲ್ಲ, ಹಂಗೆ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಬರ್ತೀನಿ ಬಿಡ್ರಿ, ಇನ್ನೇನು ಮದುವೆ ಸೆಟ್ ಆಯ್ತು ಅಂತಂದ್ರೆ ಹೋಗೋದು ಬರೋದು ಇದ್ದಿದ್ದಲ್ವಾ. ಸರಿ ಸೋಮಣ್ಣ, ಆಯ್ತು, ಯಾವುದಕ್ಕೂ ಫೋನ್ ಮಾಡು. ಸರಿನಪ್ಪ, ಆಯ್ತು. ಸರಿನಮ್ಮ ಭಾರತಮ್ಮ, ಹೋಗಿ ಬರ್ತೀನಿ.
ಸರಿ ಅಣ್ಣ, ಆಯ್ತು.
ನೋಡಮ್ಮ ಕಾವ್ಯ, ನೀನೇನು ಯೋಚನೆ ಮಾಡ್ಬೇಡ. ನಿಮ್ಮಮ್ಮ ನೋಡು ಎಷ್ಟು ಚೆನ್ನಾಗಿಲ್ವಾ ಈಗ, ಹಂಗೆ ನಿನ್ ಜೀವನನೂ ಚೆನ್ನಾಗಿರ್ತೈತೆ, ನಾವೆಲ್ಲ ಇದೀವಿ. ಆ ಮದುವೆ ಅಂದ್ರೆ ಯಾಕಮ್ಮ ಭಯ?
ಹಂಗಲ್ಲ ಅಣ್ಣ, ಈಗೆಲ್ಲ ನೋಡಿದ್ದೀರಲ್ಲ, ಮದ್ವೆ ಮಾಡ್ಕೊಳ್ಳೋದು ಮಾಡ್ಕೊಟ್ಬಿಡ್ತೀವಿ ನಾವು. ಆಮೇಲೆ ಹುಡುಗರೇ ಸರಿ ಇರಲ್ಲ, ಈ ಅದನ್ನೋದು ಇದನ್ನೋದು ಅವ್ರ ಮನೆ ಏನಾದ್ರು ಅನ್ನೋದು, ಆ, ಇಂಥವೆಲ್ಲ ನೋಡ್ಬಿಡ್ತಾರಲ್ಲ ಈಗಿನ ಹೆಣ್ಮಕ್ಳು. ಬೇರೆಯವ್ರ ಜೀವನನೆಲ್ಲ ನೋಡಿ ಅವರು ಸ್ವಲ್ಪ ಭಯ ಪಡ್ತಾರೆ.
ಚೇಚೆ, ಇಲ್ಲ ಇಲ್ಲ, ಹಂಗೆಲ್ಲ ಆಗಕ್ಕೆ ನಾವು ಬಿಡೋದಿಲ್ಲ. ನೋಡಿ ವಿಚಾರಿಸೆ ಮಾಡೋದು, ಅದ್ರ ಬಗ್ಗೆ ನೀವೇನ್ ತಲೆ ಕೆಡ್ಸ್ಕೊಂಬೇಡ್ರಮ್ಮ. ಹಾ, ನಾನು ಇನ್ನ ಹೋಗಿ ಬರ್ತೀನಿ, ಆದಷ್ಟು ಬೇಗ ಫೋನ್ ಮಾಡಿ ವಿಷಯ ತಿಳಿಸ್ತೀನಿ. ಹಾ
ಸರಿ ಅಣ್ಣವ್ರೆ, ಆಯ್ತು, ಹೋಗ್ ಬನ್ನಿ ಹುಷಾರಾಗಿ. ಸರಿ ಅಮ್ಮ, ನಾನು ಗೌರಿ ಹತ್ರ ಹೋಗಿ ಬರ್ತೀನಿ. ಹಾ ಮಗಳೇ, ಗೌರಿಗೆ ಇವಾಗ ತಾನೇ ಹುಲ್ಲು ಹಾಕ್ಬಿಟ್ಟು ಬಂದೆ ನಾನು. ಆ, ಸರಿ ಅಮ್ಮ, ನಾನು ಹೋಗಿ ನೋಡ್ತೀನಿ. ಆಯ್ತು ಹೋಗಮ್ಮ. ರೀ, ದೊಡ್ಡ ಮಗಳು ಮದುವೆಗೆ ಒಪ್ಕೊಂಡಿದ್ದಾಳೆ. ಹುಡುಗ ನೋಡಕ್ಕೆ ಏನ್ ತಡ ಆಗಲ್ಲ ಅಂತ ಅನ್ಸುತ್ತೆ. ಹೆಣ್ಣೆತ್ತೋರ್ ನಾವು, ಮದ್ವೆ ಟೈಮಲ್ಲಿ ಖರ್ಚುಗಳು ಜಾಸ್ತಿ ಇದ್ದೇ ಇರುತ್ತಲ್ವಾ, ಯಾವ್ದಕ್ಕೂ ಕೊರತೆ ಆಗ್ಬಾರ್ದು ರೀ.
ಹಾ ಭಾರತಿ, ನನಗೂ ಗೊತ್ತಾಗುತ್ತೆ, ಅದ್ರ ಬಗ್ಗೆ ನೀನು ಯೋಚನೆ ಮಾಡಬೇಡ. ಹೆಣ್ಮಕ್ಳು ಮದುವೆಗೆ ನಾನು ಸ್ವಲ್ಪ ದುಡ್ಡನ್ನ ಎತ್ತಿಟ್ಟಿದ್ದೀನಿ, ಏನೂ ತೊಂದರೆ ಇಲ್ದಂಗೆ ಮದುವೆ ಮಾಡಿ ಮುಗಿಸ್ಬೋದು ಬಿಡು.
ಹಾ ರೀ, ಹೇಗೋ ನನ್ನ ಮಕ್ಕಳು ಜೀವನ ಚೆನ್ನಾಗಿದ್ರೆ ನನಗೆ ಅಷ್ಟೇ ಸಾಕು. ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಮತ್ತೆ ಯಾರೆಲ್ಲ ಹೊಸದಾಗಿ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ದೇನೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಮತ್ತೆ ಫ್ರೆಂಡ್ಸ್, ನಾವು ಹಾಕುವಂಥ ವೀಡಿಯೋಸ್ನ ದಯವಿಟ್ಟು ತಪ್ಪದೆ ಫೇಸ್ಬುಕ್, ಇನ್ಸ್ಟಾಗ್ರಾಮಲ್ಲೆಲ್ಲ ಶೇರ್ ಮಾಡಿ. ನಾವು ನಿಮಗೋಸ್ಕರ ಒಂದು ಸೀರಿಯಲ್ ರೂಪದಲ್ಲಿ ಸ್ಟೋರಿ ಮಾಡ್ಬಿಟ್ಟು ಹಾಕ್ತಾ ಇದ್ದೀವಿ. ಮುಂದಿನ ವಿಡಿಯೋದಲ್ಲಿ ನಮ್ಮ ಈ ಸ್ಟೋರಿ ಕಂಟಿನ್ಯೂ ಆಗುತ್ತೆ, ತಪ್ಪದೆ ನೋಡಿ. ಅಲ್ಲಿವರೆಗೂ ಬಾಯ್.